ಪ್ರಧಾನವಾಗಿ ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ಅದಕ್ಕೆ ಧಾತು ಔಷಧಿ ಅಂತೇಳಿ. ಹೌದು, ಅದರ ನಂತರ ಜಾಂಡೀಸ್ ಇದು.
ಪ್ರಧಾನವಾಗಿ ಧಾತು ಔಷಧಿ, ಜಾಯಿಂಟ್ ಡಿಸೀಸ್.
ಹಾಂ,
ಈ ಸರ್ಕಾರದ ವತಿಯಿಂದ ತಮಗೇನಾದ್ರೂ ಹೀಗೆ ಅನುದಾನ ಅಥವಾ ಪ್ರಶಸ್ತಿಗಳು?
ಇಲ್ಲ ಇಲ್ಲ ಇಲ್ಲ, ಅದೇನೋ ಇನ್ನೂ ಗುರುತಿಸಿಲ್ಲ ಯಾರು. ಮೈಗ್ರೇನ್ ಅಂತ ಹೇಳಿ ಅರ್ಧ ತಲೆ ನೋವು, ಅದಕ್ಕೂ ಕೊಡ್ತೇವೆ.
ಹಾಂ, ಅರ್ಧ ತಲೆನೋವು. ಹಾಂ ಹಾಂ ಓ
ಈ ಮುಂದಿನ ಮಕ್ಕಳು, ನಮ್ಮ ಮೊಮ್ಮಕ್ಕಳ ಅವ್ರ ತ ಮೊಮ್ಮಕ್ಕಳ ತಲೆಮಾರಿಗೂ ಇರಬೇಕು ಅಂತ ಹೇಳಿ ಅದ್ರ ಓದ್ಕೊಂಡವರು ಮಾಡ್ಬೋದು ಅವರು.
ಹಾಂ, ಇರಬೇಕು. ಹೌದು, ನಿಮ್ಮ ಹಾಂ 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 ಹಾಂ
ಆದ್ರೆ ಇದ್ರ ಬರೀ ಓದ್ಕೊಂಡ್ರೆ ಸಾಲೋದಿಲ್ಲ. ಇದು ಇದು ಆ ಎಲೆ ಪರಿಚಯ, ಬೇರಿನ ಪರಿಚಯ.
ಹಾಂ ಹಾಂ ಅನುಭವನೂ ಬೇಕು. ಒಲೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು Bettada Jeeva ಯೂಟ್ಯೂಬ್ ಚಾನಲಿಂದ ವತಿಯಿಂದ ಕೃಷ್ಣಮೂರ್ತಿ ಭಟ್ ಮಾತಾಡ್ತಾ ಇರೋದು. ನಾವು ಉತ್ತರ ಕನ್ನಡ ಜಿಲ್ಲೆಯ ಹಲವಾರು ನಾಟಿ ವೈದ್ಯರನ್ನು ಈಗಾಗಲೇ ಭೇಟಿ ಮಾಡ್ತಾ ಇದ್ದೇವೆ. ಅದರ ಸಂಬಂಧ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ತೆಲಂಗಾರ ಚಿಮ್ಮನಹಳ್ಳಿ ಗ್ರಾಮದ ಕೋಣೆಮನೆ ಎಂಬಲ್ಲಿ ಇವತ್ತು ನಾವು ಬಂದಿದ್ದೇವೆ. ಇಲ್ಲಿ ಹರಿಹರ್ ರಾಮಚಂದ್ರ ಹೆಗಡೆ ಅವರು ತುಂಬ ಕಾಯಿಲೆಗೆ ಸಂಬಂಧಪಟ್ಟು ಔಷಧಿಯನ್ನು ಕೊಡುವಂಥವ್ರು, ನಾಟಿ ಔಷಧಿಯನ್ನು ಕೊಡುವಂಥವ್ರು. ಅವರನ್ನು ನಾವು ಭೇಟಿಯಾಗಲಿಕ್ಕೆ ಬಂದಿದ್ದೇವೆ. ಅವರು ತುಂಬ ದಶಕಗಳಿಂದ ಈ ಕಾಯಕದಲ್ಲಿ ಅವರನ್ನು ತೊಡಸ್ಕೊಂಡವರು. ಅವ್ರ ತಂದೆಯವರು ಸಹಿತ ಇದೇ ಕಾಯಕದಲ್ಲಿ ತೊಡಸ್ಕೊಂಡವರು. ಅವರು ಅವ್ರ ಮಕ್ಕಳಿಗೆ ಈ ವಿದ್ಯೆಯನ್ನು, ದೈವದತ್ತವಾದ ಈ ವಿದ್ಯೆಯನ್ನು ದಾನವಾಗಿ ಆಶೀರ್ವಾದ ಮಾಡಿ ಅವರು ದೈವಾಧೀನರಾಗಿದ್ದಾರೆ. ಇಂಥ ಈ ಸಂದರ್ಭದಲ್ಲಿ ಎಷ್ಟೋ ಸಂಬಂಧಪಟ್ಟ ಈ ರೋಗಿಗಳು ಅವ್ರ ಮನೆಗೆ ಬಂದು ಔಷಧಿ ತಗೊಂಡೋಗಿ ಗುಣಮುಖ ಆಗಿರುವಂಥದ್ದು ಚರಿತ್ರೆಯೂ ಹೌದು, ವಸ್ತುಸ್ಥಿತಿನೂ ಹೌದು. ಹಾಗೆ ಈ ನಾಟಿ ಔಷಧಿ ಪರಂಪರೆ ಹೇಗೆ ಬಂತು, ಯಾವಾಗಿಂದ ಬಂತು, ಯಾವ್ಯಾವ ಔಷಧಿಗೆ ಯಾವುದು ರೋಗಗಳಿಗೆ ಅವರು ಔಷಧಿ ಕೊಡ್ತಾರೆ, ಎಲ್ಲ ಪೂರ್ಣವಾದ ಮಾಹಿತಿಯನ್ನು ನಾವು ನಮ್ಮ ಜೊತೆ ಈಗ ಹರಿಹರ ಹೆಗಡ್ರು ಇದ್ದಾರೆ, ಅವರನ್ನು ಭೇಟಿ ಮಾಡೋಣ. ಅವ್ರ ಹತ್ರ ಅನುಭವವನ್ನು ನಮ್ಮ ಶ್ರೋತೃಗಳು ಎಲ್ಲಾದರೂ ಹಂಚ್ಕೊಳ್ಳೋಣ. ನಮಸ್ಕಾರ ಹರಿಹರ ಹೆಗಡ್ರೆ, ನಾವು Bettada Jeeva ಯೂಟ್ಯೂಬ್ ಚಾನಲಿಂದ ಬರ್ತಾಯಿದ್ದೇವೆ.
ನಮಸ್ಕಾರ.
ನನ್ನ ಹೆಸರು ಕೃಷ್ಣಮೂರ್ತಿ ಭಟ್. ತಮಗೆ ಸ್ವಾಗತ ಸುಸ್ವಾಗತ ನಮ್ಮ ಚಾನಲಿಗೆ. ತಾವು ತುಂಬ ಕಾಯಿಲೆಗಳಿಗೆ ಔಷಧಿ ಕೊಡ್ತೀರಿ ಅಂತೇಳಿ ಕೇಳ್ಪಟ್ಟಿದ್ದೇವೆ.
ಹೌದು,
ನಮ್ಮ ವೀಕ್ಷಕರಿಗಾಗಿ ಮೊದಲದಾಗಿ ತಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಹರಿಹರ ರಾಮಚಂದ್ರ ಹೆಗಡೆ ಹೇಳಿ, ನನ್ನ ತಂದೆಯವರ ಹೆಸರು ರಾಮಚಂದ್ರ ಹೇಳಿ, ಚಿಮ್ಮನಹಳ್ಳಿ.
ಹಾಂ, ಚಿಮ್ಮನಹಳ್ಳಿ, ಯಲ್ಲಾಪುರ ತಾಲೂಕು ಚಿಮ್ಮನಹಳ್ಳಿ.
ಹಾಂ, ಯಲ್ಲಾಪುರ ತಾಲೂಕು ಚಿಮ್ಮನಹಳ್ಳಿ. ಚಿಮ್ಮನಹಳ್ಳಿ. ನಾವು ಕೆಲವಷ್ಟು ನಮ್ಮ ತಂದೆಯವರು, ನಮ್ಮ ಅಜ್ಜ ಮುತ್ತಜ್ಜ ಇವರೆಲ್ಲ ಪರಂಪರೆಯಾಗಿ ಬಂದದ್ದು ಅದು.
ಹಾಂ, ಬಂದದ್ದು. ಹಾಂ
ಕೆಲವಷ್ಟು ಔಷಧಿ, ಧಾತು ಔಷಧಿ, ಈ ಕಾಮಾಲೆ ಅಂತ ಹೇಳ್ತಾರೆ, ಜಾಂಡೀಸ್ ಇದು, ಹೌದು.
ಹಾಂ ಹಾಂ ಜಾಯಿಂಟ್ ಆಮೇಲೆ ಹಾಂ
ಅದಕ್ಕೆ ಮತ್ತಿನ್ನು ಈ ತುರಿಕೆ, ಕಜ್ಜಿ, ಗಜಕರ್ಣ ಇಂಥದ್ದೆಲ್ಲ ಇರ್ತದೆ ಅಂತ ಆ ಇದಕ್ಕೆಲ್ಲ ಔಷಧಿ ಕೊಡ್ತಾಯಿದ್ರು.
ಕಜ್ಜಿ. ಹಾಂ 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 ಔಷಧಿ ಕೊಡಿ. ಹ್ಞೂ
ಅದನ್ನೇ ಪರಂಪರೆಯಾಗಿ ಮುಂದುವರಿಸ್ಕೊಂಡು ಬಂದಿದ್ದೇವೆ ನಾವು. ನಮ್ಮ ತಂದೆಯವರು ಕೂಡ ಅದನ್ನು ನಮಗೆ ಮಾಹಿತಿ ಅದರ ಕೊಟ್ಟಿದ್ದಾರೆ.
ಹಾಂ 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 ಈಗ ನೀವು ಈ
ಅದರ ಆ ಗಿಡದ ಪರಿಚಯ, ಎಲೆ ಪರಿಚಯ, ಬೇರಿನ ಪರಿಚಯ ಅದನ್ನೆಲ್ಲನೂ ತೋರಿಸಿಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಹಾಂ, ಎಲ್ಲ ನೀವು ಈ ಕಾಡಿಗೆ ಹೋಗಿ ಈ ಕಾಯಿಲೆಗೆ ಈ ಔಷಧಿ ಅಂತ ನೀವು ಪರಿಚಯ ಮಾಡಿ ಅಲ್ಲಿ ತರ್ತೀರಿ, ಆಗ್ತದೆ.
ಹೌದೌದು, ನಾವು ಪರಿಚಯ ಮಾಡ್ಕೊಂಡು ಅದನ್ನು ತಗೊಂಬಂದು ಕೊಡ್ತೇವೆ. ಅದು ಕಾಯಿಲೆ ಗುಣ ಆಗ್ತದೆ ಅದರಿಂದ. ಹೌದು ಹೌದು ಹೌದು, ತಗೊಂಡು ಹೋಗ್ತಾ ಇದ್ದಾರೆ.
ತುಂಬ ಜನ ನಿಮ್ಮಲ್ಲಿ ತೊಗೊಂಡೋಗಿ ಆ ಗುಣ ಆಗಿದೆ.
ಹೌದು, ಗುಣ ಆಗಿದೆ.
ಆಮೇಲೆ ಈಗ ನೀವು ಯಾವ್ಯಾವುದು ಪ್ರಧಾನವಾಗಿ ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ಅದಕ್ಕೆ ಧಾತು ಔಷಧಿ ಅಂತೇಳಿ. ಹೌದು, ಅದರ ನಂತರ ಜಾಂಡಿಸ್ ಇದು.
ಪ್ರಧಾನವಾಗಿ ಧಾತು ಔಷಧಿ ಜಾಯಿಂಡಿಸಿಗೆ, ಹ್ಞೂ, ಕಾಮ್ಲೆಗೆ.
ಹಾಂ, ಕಮಲೆ ಇದರದ್ದು. ಹಾಂ,
ಈಗ ನೀವು ಧಾತುವನ್ನು ಯಾವ ರೀತಿ ಗುರುತಿಸ್ತೀರಿ? ಅದು ಯಾರಿಗಿರ್ತದೆ ಅದು ಒಂದು ರೋಗ ಲಕ್ಷಣ ಯಾರಿಗೆ?
ಅದು ಲಕ್ಷಣ ಗುರುತ ಮಾಡ್ಲಿಕ್ಕೆ ಆಗ್ತದೆ. ಅದು ಅದು ಅವರೇ ರೋಗಿನೇ ಗುರುತ ಮಾಡ್ಕೊಳ್ಬಹುದು, ಅದನ್ನು ಮಾಡ್ಕೊಂಡು ನಮ್ಮ ಹತ್ರ ಬರ್ಬಹುದು.
ಅದೇ ಯಾ ಯಾವ ಥರ ಗುರುತು? ಹಾಂ, ಅದು ಗಂಡು ಮಕ್ಳಿಗೆ ಬರುದಾ ಹೆಣ್ಣು ಹೆಣ್ಮಕ್ಳಿಗೆ ಬರುದು?
ಇಲ್ಲ, ಹೆಣ್ಮಕ್ಳಿಗೂ ಆಗ್ತದೆ ಅದು. ಈ ನಮ್ಮ ಬೆವರು ಇದರಲ್ಲಿ ನಮ್ಮ ಈ ಶರ್ಟ್ ಅಥವಾ ಬನಿಯನು ಯಾವುದೇ ಬಟ್ಟೆಗೆ ನಾವೇಂದ್ರೆ ಈ ಕಂಕಳೆಯಲ್ಲಿ ಇದರಲ್ಲಿ ಅಲ್ಲಿ ಗುರ್ತಾಗ್ತದೆ ಅದು.
ಹಾಂ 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 ಗುರ್ತಾಗ್ತದೆ.
ಅಂದ್ರೆ ಅಗದಿ ಬಿಳಿಯಾಗಿ ಒಂಥರ ಹಿಟ್ಟಿನ ಥರ ಇದಾಗ್ತದೆ ಅದು.
ಹಾಂ ಹಾಂ ಹಾಂ, ಒಂಥರ ಉಪ್ಪು ಉಪ್ಪಿನ ಥರ ಗೊತ್ತಾ?
ಇನ್ನು ಹೌದು ಹೌದು, ಉಪ್ಪಿನ ಥರ ಆದ್ರೆ ಅದು ಬೇರೆ ಗೊತ್ತಾಗ್ತದೆ ಅದು.
ಹಾಂ, ಗೊತ್ತಾ? ಹಾಂ, ಅವ್ರಿಗೆ ಅದು ದಾ ಧಾತು ಹೋಗ್ತದೆ ಅಂತ ಗುರ್ತು.
ಹೌದು, ಬಟ್ಟೆಗೆ ಕಲೆ ಬರ್ತದೆ, ಅದು ಬೀಳ್ತದೆ. ಹೌದಾಗ ಯಾರು ಅದ್ರ ಗುರ್ತ ಮಾಡ್ಬೋದು.
ಅದು ಈ ಧಾತು ಹೋಗೋದ್ರಿಂದ ಆ ರೋಗಿಗಳಿಗೆ ಏನೇನು ತೊಂದರೆ ಆಗ್ತದೆ, ಯಾವ ಥರ ತೊಂದರೆ ಆಗ್ತದೆ?
ಅವರಂದ್ರೆ ವೀಕ್ನೆಸ್ ಆಗ್ತಾರೆ ಅವರು, ಅಂದರೆ ಶಕ್ತಿ ಇರೋದಿಲ್ಲ, ಶಕ್ತಿ ಜಾಸ್ತಿ ಆಗ್ತು.
ಹಾಂ, ಓಹೋ, ನಿಶಕ್ತಿ ಜಾಸ್ತಿ. ಹೋ ಹೋ
ಅದರಿಂದ ಮತ್ತೇನಾಗ್ತದೆ ಕೇಳಿದರೆ ಓಡಾಡ್ಲಿಕ್ಕೆ ಕಷ್ಟ.
ಹಾಂ, ಕಷ್ಟ ಆಗ್ತದೆ. ಹಾಂ, ಅವ್ರಿಗೆ ಊಟ ಊಟ ನಿದ್ರೆ ಸರಿಯಾಗಿ ಬರುವುದಿಲ್ಲ, ತಿನ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು, ಸರಿ, ಊಟ ನಿದ್ರೆ ಇದೆಲ್ಲ ಭಾಳ ಕಷ್ಟ. ಹೌದು, ಸಮ ಸರಿಯಾಗಿ ಬರುವುದಿಲ್ಲ, ಆಗೋದಿಲ್ಲ.
ಹಾಂ ಹಾಂ
ಪೇಟೆ ಅಂದ್ರೆ ಈಗ ಹಾಸ್ಪಿಟ್ಲ್ ಎಷ್ಟೋ ಇದು ಮಾಡಿದ್ರು ಡಾಕ್ಟರ್ ಇದಾದರೂ ಅದು ಕಡಿಮೆ ಆಗೋದು ಇದರಿಂದ.
ಹಾಂ ಹಾಂ, ಹೌದಾ? ಹಾಂ ಹಾಂ
ಹೌದೌದು, ಅದರಿಂದ ಗುಣ ಗುಣ ಆಗೋದು ಭಾಳ ಕಡಿಮೆ. ಅದು ಅಲ್ಲಿ ಹೋಗಿ ಬಂದವರು ಇದ್ದಾರೆ ಭಾಳ ಇದು ಮಾಡ್ಕೊಂಡು.
ಹಾಂ, ತುಂಬ ಜನ ಬಂದಿದ್ದಾರೆ ನಿಮ್ಮಲ್ಲಿ, ಹೌದಾ?
ಹೌದು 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 ಹೌದು.
ಹಾಂ ಹಾಂ
ಅಂದ್ರೆ ಮತ್ತೆ ಇದು ಈ ಜಾಂಡಿಸ್ ಆಗ್ತದೆಯಲ್ಲ, ಅದಕ್ಕೆ ಮತ್ತೊಂದು ಪರೀಕ್ಷೆ ಇದೆ.
ಹಾಂ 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 ಹಾಂ, ಓಹೋ, ಹಾಂ, ಅದು ಏನು ಬೇರೆ ಕಲರ್ ಬರ್ತದಾ?
ಈ ನಾವಿಲ್ಲಿ ಉಗುರನ್ನ ಈ ಇದರಲ್ಲಿ ಬೆರಳಲ್ಲಿ ಅದನ್ನು ಇದು ಮಾಡಿದಾಗ, ಪ್ರೆಸ್ ಮಾಡಿದಾಗ ಅದು ಗೊತ್ತಾಗ್ತದೆ, ಅದು ಕಡಿಮೆ ಆಗಿದೆಯಾ, ಹಂಗೆ ಬ್ಲಡ್ ಕಡಿಮೆ ಆಗಿದೆಯಾ. ಕಲರ್ ಏನಿಲ್ಲ ಅದು.
ಹಾಂ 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 ಹಾಂ
ಅದು ಈ ತರ ಇದು ಮಾಡಿದವಾಗ ನಾವು ಹಿಂಗೆ ಪ್ರೆಸ್ ಮಾಡಿ ಬಿಟ್ಟುವಾಗ ಬಿಟ್ಟವಾಗ ಕೂಡಲೇ ಅದು ರಕ್ತ ಕಾಣಿಸ್ಕೊಳ್ಬೇಕು ಅಲ್ಲಿ.
ಹಾಂ ಹಾಂ, ಓಹೋ ಹೋ, ರಕ್ತ ಕಾಣಿಸಿದ್ರೆ ಸರಿ ಇದೆ ಅಂತ, ಆರೋಗ್ಯವಾಗಿದ್ದಾರೆ ಅಂತ.
ಹೌದೌದು, ಅದು ಸರಿ ಇದೆ, ನಾರ್ಮಲ್. ಹೌದು ಹೌದು, ಆರೋಗ್ಯವಾಗಿದ್ದಾರೆ. ಅದು ಕಡಿಮೆ ಆಯಿತು, ಲೇಟ್ ಆಯಿತು ಅಂದ್ರೆ, ಕಡಿಮೆ ಪ್ರಮಾಣ ಇತ್ತು ಅಂದ್ರೆ ಆಗ ಅದನ್ನು ಕೊಡಲೇಬೇಕು ಔಷಧನ.
ಹಾಂ ಹಾಂ ಹಾಂ, ಓಹೋ ಹೋ ಹೋ, ಕಡಿಮೆ.
ಜಾಂಡಿಸ್ ಆಗಿದೆ ಅಂತೇಳಿ ನಾವು ಅದರಲ್ಲಿ ಗುರುತ ಮಾಡಬಹುದು.
ಹೋ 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 ಹೋ, ಇದೇ ನಿಮ್ಮದು ಪರೀಕ್ಷೆ.
ಹೌದೌದು. ಮತ್ತೆ ಅದರಲ್ಲಿ ಭಾಳ ನಮೂನಿ ಇದೆ.
ಹ್ಞೂ ಹ್ಞೂ, ಓ, ಹಾಂ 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 ಹಾಂ,
ಈಗ ಆಮೇಲೆ ಇದರಲ್ಲಿ ಹದಿನಾರು ನಮೂನಿ ಇದೆ. ನಾವು ಅಷ್ಟೆಲ್ಲ ಕೊಡೋದಿಲ್ಲ, ಒಂದು ಎರಡು ನಮೂನಿ ಇದರಲ್ಲಿ ಕೊಡ್ತೇವೆ ಅಷ್ಟೇ. ಅದರಲ್ಲಿ ಅವರು ಏಕದಮ್ ವೀಕ್ನೆಸ್ ಆಗ್ತಾ ಬರ್ತಾರೆ.
ಹೌದು, ಕಾವಳೆ ಆದವರು ಒಣ ಕಾವಳೆ.
ಹೌದು, ಅದು ಒಣ ಕಾ ಇದು ಅಂತ ಹೇಳ್ತಾರೆ, ಹಾ, ಒಣ ಕವಳೆ ಅಂತೇಳಿ.
ಹಾಂ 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 ಹಾಂ, ಕಾವಳೆಲ್ಲೂ ವಿಧ ಇದೆ.
ಅದು ಏಕದಮ್ ವೀಕ್ನೆಸ್ ಆಗ್ತಾರೆ. ಹೌದು, ಒಂದು.
ಹಾಂ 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 ಹಾಂ, ನಿದ್ರೆ ಬರೋದಿಲ್ಲ.
ಮತ್ತೊಂದು ನಿದ್ದೆ ಬರುವುದಿಲ್ಲ. ಹಾ, ಮತ್ತೊಂದಂದ್ರೆ ಏಕದಮ್ ಜೀವದಲ್ಲಿ ದಪ್ಪ ಕಾಣ್ತಾರೆ ಅವರು, ಕಾಲಿಗೀಲೆಲ್ಲ ದಪ್ಪ ಆಗ್ತದೆ, ಆದ್ರೆ ಅವರಿಗೆ ರಕ್ತ ಕಡಿಮೆ ಆಗಿರ್ತದೆ.
ಹಾಂ ಹಾಂ, ಪ್ರಧಾನವಾಗಿ ನಿದ್ರೆ. ಹಾಂ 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 ಹಾಂ, ರಕ್ತ ಕಡಿಮೆ ಆಗ್ತದೆ.
ಅದಕ್ಕೆ ಬೇರೆ ಔಷಧಿ ಅದೇ ಅದು.
ಓಹೋ, ಹೌದು. ಹಾಂ ಹಾಂ
ಹೌದು, ಅಂತ ಇದೆಲ್ಲ ಬಹಳ ಇದೆ. ಆದ್ರೆ ಕಡಿಮೆ ಆಗ್ತದೆ. ನಾವು ಒಂದು ಮೂಲದಲ್ಲಿ ನಾವು ಅದ್ರ ಕೊಟ್ಟರೆ ಆಮೇಲೆ ಅವರು ಬೇರೆ ಯಾವುದನ್ನು ಕಂಡು ಹಿಡ್ಕೊಂಡು ಬ ಬಗೆಹರಿಸ್ಕೊಳ್ಬಹುದು ಅವರು ಆ ರೋಗವನ್ನು.
ಹಾಂ ಹಾಂ ಹಾಂ, ಬ ಆ ರೋಗವನ್ನು ಬ ಬಗೆಹರಿ ನೀವೇ ಕೊಡಬೇಕು ಔಷಧಿ ಇಲ್ಲಿ.
ಹೌದು, ಫಸ್ಟಾಗಿ ನಾವೇ ಕೊಡಬೇಕು ಅದಕ್ಕೆ. ಹೌದೌದು, ಈ ಇದರದ್ದ ಗಿಡಮೂಲಿಕೆ ಇದೆ.
ಹಾಂ, ಗಿಡ ಮೂಲಿಕೆನ ನೀವು ಇವಾಗ ಈ ಒಂದು ಕಾಯಿಲೆಗೆ ಈಗ ಒಂದು ಕಾವಳೆ ಅಂತ ಹೇಳ್ತೀರ ಅಥವಾ ಒಂದು ಧಾತು ಅಂತ ಹೇಳ್ತಾರೆ, ಅದು ಎಷ್ಟು ಬಾರಿ ನಿಮ್ಮಲ್ಲಿ ಬಂದು ತಗೊಂಡು ಹೋಗ್ಬೇಕು ಅವರು?
ಹೌದು ಹೌದು. ಹಾಂ,
ಇವು ಒಮ್ಮೆ ಬಂದು ತಗೊಂಡು ಹೋದ್ರೆ ಸಾಕು ಅಥವಾ ಎರಡು?
ಇಲ್ಲ ಒಮ್ಮೆ ಅಂದರೆ ಸ್ಟಾರ್ಟಿಂಗ್ ಆದರೆ ಒಮ್ಮೆನೇ ನಡೀತದೆ, ಒಂದ್ಸಲ ಕೊಟ್ಟರೆ ನಡೀತದೆ.
ಹಾಂ ಹಾಂ ಒಂದು ಸಲಕ್ಕೆ ಎರಡು ಬಾರಿ ಬೇಕೇ.
ಇನ್ನು ಜಾಸ್ತಿ ಪ್ರಮಾಣ ಇದ್ರೆ ಎರಡು ಬಾರಿ ಇದು ಮಾಡಬೇಕು. ಹಾಂ, ಏನೂ ಇಲ್ಲ, ಆರಾಮಾಗಿ ಬಿಡ್ತಾರೆ ಅವರು.
ಎರಡು ಎರಡನೇ ಬಾರಿಗೆ ಎಕ್ದಮ್ ಆರಾಮಾಗ್ತದೆ ಆರಾಮಾಗ್ತದೆ.
ಹೌದು ಹೌದು ಹೌದೌದು, ಆರಾಮಾಗ್ಬಿಡ್ತಾರೆ, ಏನು ತೊಂದರೆ ಇಲ್ಲ.
ಅದು ಈಗ ಈಗ ನಾವು ತಗೊಂಡು ಎಷ್ಟು ದಿನ ಅಂತರದಲ್ಲಿ ಮತ್ತೆ ತಗೊಳ್ಬೇಕು ನಾವು?
ಒಂದು ತಿಂಗಳ ಬಿಟ್ಟು, ಹಾಂ, ಒಂದು ತಿಂಗಳ ಬಿಟ್ಟು, ಒಂದು ತಿಂಗಳ ಗ್ಯಾಪ್ ಇರಬೇಕು.
ಒಂದು ತಿಂಗಳ ಬಿಟ್ಟು ತಗೊಳ್ಬೇಕು. ಹಾಂ, ಒಂದು ತಿಂಗಳ ಗ್ಯಾಪ್.
ಮತ್ತು ಪಥ್ಯ ಮಾಡಬೇಕು.
ಪಥ್ಯ, ಹಾಂ, ಪಥ್ಯ ಯಾವ್ಯಾವ ಥರ ಇರ್ತದೆ ಅದಕ್ಕೆ?
ಪಥ್ಯ ಅಂತ ಇಲ್ಲ, ಈಗ ಕಾಮಳೆ ಔಷಧಿ ಅಂದರೂ ಅಷ್ಟೇ, ಅದು ಏಳು ದಿವಸ ಅದರದ್ದು ಒಂದಿದು, ಮೂರು ಮೂರು ದಿವಸ ಕುಡಿಬೇಕು.
ಹಾಂ ಹಾಂ ಒಂದು
ಅದು ಮೂರು ಪಾಲು ಮಾಡಿ ನಾವು ಮೂರ ಸೊಪ್ಪು ಮತ್ತೇನು ಬೇರು ಇದು ಏನಿರ್ತದೆ ಗಿಡಮೂಲಿಕೆ ಇದನ್ನು ಅದು ಮೂರು ಭಾಗ ಮಾಡಿ ಕೊಡ್ತೇವೆ.
ಹಾಂ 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 ಮೂರು ಭಾಗ ಮಾಡ್ಕೊಡಿ.
ಮೂರು ಭಾಗ ಮಾಡಿ ಕೊಟ್ಟವಾಗ ಅದನ್ನು ಮೂರು ದಿವಸ ಕುಡಿಬೇಕು.
ಹಾಂ,
ಅದು ಅದು ಬೆಳಿಗ್ಗೆನೇ ಕುಡಿಬೇಕು, ಖಾಲಿ ಖಾಲಿ ಹೊಟ್ಟೆಯಲ್ಲಿ, ಖಾಲಿ ಹೊಟ್ಟೆ ಏನೂ ತಿನ್ನಬಾರ್ದು.
ಮೂರು ದಿವಸ ಕುಡಿಬೇಕು. ಬೆಳ್ ಖಾಲಿ ಹೊಟ್ಟೆಲಿ ಕುಡಿ ಬೆಳಗ್ಗೆ ಒಂದೇ ಟೈಮು ದಿವಸದಲ್ಲಿ ಒಂದು ಟೈಮ್ ತೊಗೊಂಡ್ರೆ.
ಹಾಂ, ಒಂದು ಟೈಮ್ ಅದು, ಆ ದಿವಸದಲ್ಲಿ ಒನ್ ಟೈಮು.
ಹಾಂ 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 ಆಕಳ ಹಾಲು ಬೇಕು.
ಅದು ಆಕಳ ಹಾಲು ಬೇಕು.
ಹಾಂ ಹಾಂ ಹಳ್ಳಿ ಹಳ್ಳಿ ಹಾಂ ಹಳ್ಳಿ ಆಕಳ.
ಅದು ಈ ಗೌಟಿ ಹಳ್ಳಿ ಆಕಳ ಇದ್ದರೆ ಚಲೋ, ಅದು ಸಿಕ್ಕಲಿಲ್ಲ ಅಂದ್ರೆ ಈ ಆಕಳವರು ನಡೀತದೆ, ಇಲ್ಲ ಅಂತಿಲ್ಲ, ಜರ್ಸಿ ಆಕಳವರು ನಡೀತದೆ.
ಹಾಂ, ಈ ಜರ್ಸಿ ಆಕಳಾದ್ರೆ ಪ್ರಧಾನವಾಗಿ ಈಗ ನಮ್ಮ ಹಳ್ಳಿ ಆಕಳ ಆಗಬೇಕು.
ಹ್ಮ್, ಹಳ್ಳಿ ಇದ್ದಿದ್ದು ಚಲೋ.
ಹಾಂ, ಹಳ್ಳಿ ಆಕಳ ಈ ಮಲೆನಾಡು ಗಿಡ್ಡ ಈ ಥರ ಆಕಳ ತುಂಬ.
ಅದರಲ್ಲಿ ಹೌದು ಹೌದು, ಆ ಥರ ಇದ್ರಂತೂ ಮತ್ತು ಅದು ಒಂದೇ ಬಾರಿಗೆ ನಡೀತದೆ ಅದರಲ್ಲಾದರೆ.
ಹಾಂ, ಒಂದೇ ಬಾರಿ ನಡೀತದೆ.
ಹೌದು ಹೌದು, ಅದು ಗ್ಯಾರಂಟಿ ಅದು.
ಓಹೋ, ಹಾಲಲ್ಲಿ ಅರೆದು ಕುಡಿಬೇಕು.
ಹಾಂ, ಕುಡಿಯೋದು. ಹೌದೌದು, ಅದು ಅಂದರೆ ಅದು ನಮ್ಮ ಇದು ಇದು ಬೀಸುಕಲ್ಲು ಇರ್ತದಲ್ಲ, ಅದರಲ್ಲೇ ಮಾಡಬೇಕು ಅಂತ ಇದೆ ಅದು.
ಹಾಂ, ಬೀಸುಕಲ್ಲಲ್ಲಿ. ಹಾಂ, ಓಹೋ, ಬೀಸುಕಲ್ಲಲ್ಲಿ ಅದು ರುಬ್ಬಿ ಬಿಟ್ಟು.
ಹೌದೌದು, ಅದು ಇಲ್ಲ ಅಂದ್ರೆ ಇದರಲ್ಲಿ ಏನಾದ್ರು ಮಾಡಬೇಕು.
ಹಾಂ, ಅನಿವಾರ್ಯ ಆದಲ್ಲಿ ಗ್ರೈಂಡರ್ ಮಿಕ್ಸರ್ ರುಬ್ಬಿ ಕುಡಿಬೇಕು.
ಈಗ ಮಿಕ್ಸರ್ ಇದರಲ್ಲಿ, ಹಾಂ, ಗ್ರೈಂಡರ್ ಅಥವಾ ಮಿಕ್ಸರಲ್ಲಿ, ಹೌದು, ರುಬ್ಬಿ ಇದು ಮಾಡಬೇಕು.
ಈಗ ಇಲ್ಲಿ ಬಂದಾಗ ನೀವು ರುಬ್ಬಿ ಫಸ್ಟ್ ಟೈಮ್ ಅವ್ರಿಗೆ ಕುಡಿಸ್ತೀರಾ, ನೀವೇ ಕುಡಿಸ್ತೀರಾ?
ಅಲ್ಲ, ಅಂಥವ್ರು ಬಂದರೆ ಮಾಡಬೇಕಾಗ್ತದೆ, ಅಂಥವ್ರು ಕಡಿಮೆ.
ಹಾಂ ಹಾಂ, ಕಡಿಮೆ ಬ ಹಾಂ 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 ವಾಹನ ವ್ಯವಸ್ಥೆ ಮಾಡ್ಬೋದು.
ಈಗೆಲ್ಲ ಅವರು ಅಂದ್ರೆ ವ್ಯವಸ್ಥೆ ಇದೆಯಲ್ಲ, ವಾಹನ ವ್ಯವಸ್ಥೆ ಇದೆ, ಈಗ ತಗೊಂಡು ಹೋಗಿ ಅವ್ರು ಮಾಡ್ಕೊಳ್ತಾರೆ. ನಾವು ಅದು ಕರೆಕ್ಟಾಗಿ ಮಾಹಿತಿ ಹೇಳಿದ್ರೆ ಆಯಿತು.
ಹಾಂ, ಈ ಥರನೇ ಮಾಡಬೇಕು ಅಂತೇಳಿ ನೀವು ಹೇಳ್ತೀರ ಅವ್ರಿಗೆ, ಮಾಹಿತಿ ಕೊಡ್ತೀರಿ.
ಹ್ಞೂ, ಹೌದು, ಹೇಳ್ತೇವೆ ಹೇಳ್ತೇವೆ ಮಾಹಿತಿ ಕೊಡ್ತೇವೆ ಅವರಿಗೆ, ಅವ್ರಿಗೇನು ಸಮಸ್ಯೆ ಆಗುದಿಲ್ಲ ಅವರಿಗೆ.
ಹಾಂ ಹಾಂ, ಈ ಥರನೇ ಮಾಡಬೇಕು, ಹೀಗೆ ಮಾಡಬೇಕು, ಈ ಪೊಟ್ಟಣವನ್ನು ಇದೇ ದಿವ್ಸಕ್ಕೆ ಇಷ್ಟೇ ಉಪಯೋಗಿಸ್ಬೇಕು, ನೀವು ಬೇರೆ ಬೇರೆ ಪೊಟ್ಟಣ ಮಾಡಿ ಕೊಡ್ತೀರಿ, ಮಾಡಿ ಕೊಡ್ತೀರಿ ಅದರ.
ಹೌದು ಹೌದು ಹೌದು, ಹಾಂ, ಪೊಟ್ಟಣ ಮಾಡಿಕೊಡ್ತೇವೆ. ಹೌದು ಹೌದು, ಅದಕ್ಕೆ ಒಂದೇ ನಮೂನಿ ಅಲ್ಲ, ಅದಕ್ಕೆ ಐದಾರು ನಮೂನಿ ಒಂದು ಇದು ಹಾಕಬೇಕು.
ಹಾಂ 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 ಆ ಔಷಧಿಯನ್ನು ಅದು ಆ ಒಂದು ಧಾತುವನ್ನು ಸೇರಿಸ್ತೀರಿ.
ಹೌದು ಹೌದು ಹೌದು, ಅದು ಧಾತು ಸೇರಿಸ್ಬೇಕು ಅದಕ್ಕೆ.
ಸೊ ಇದು ಅದು ಸೊಪ್ಪು ಇರ್ಬೋದು, ಬೇರು ಇರ್ಬೋದು, ತೊಗಟೆ ಇರ್ಬೋದು, ಮರದ ಹಾಗೆ.
ಸೊಪ್ಪು ಇರ್ಬೋದು, ಬೇರೆ ಇರ್ಬೋದು. ಹೌದು ಹೌದು, ಅದು ಕಡಿಮೆ ಆಗೇ ಆಗ್ತದೆ. ಅದೇ ರೋಗ ಲಕ್ಷಣ ನಮ್ಗೆ ಕಂಡು ಬಂದವಾಗ ಅದು ಆ ರೋಗ ಕಡಿಮೆ ಆಗ್ತದೆ.
ಹಾಂ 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 ಅದೇ ಕೇವಲ ಈಗ ಎಲ್ಲೋ ಇದು ನೋಡಿ ಮಾಡೋದಲ್ಲ, ನೀವು ಪ್ರತ್ಯಕ್ಷ ಇಲ್ಲಿ ಅವರ ರೋಗಿಗಳನ್ನು ನೋಡಿ ಅವರ ಪರೀಕ್ಷೆ ಮಾಡೇ ಅದ್ರ ನಂತರದಲ್ಲಿ ನೀವು ಔಷಧಿ ಕೊಡ್ತೀರಿ, ಹೀಗೆ ಕೊಡ್ಲಿಕ್ಕೆ ಬರೋದಿಲ್ಲ.
ಹೌದಾ ಹೌದಾ ಹೌದು ಹೌದು ಹೌದು, ಹೀಗೆ ಕೊಡ್ಲಿಕ್ಕೆ ಬರೋದಿಲ್ಲ ಅದು. ಇಲ್ಲ ಇಲ್ಲ ಇಲ್ಲ, ಅಲ್ಲ ಕೊಟ್ಟರೆ ಅಪಾಯ ಇಲ್ಲ ಅದರಿಂದ, ಆದ್ರೆ ಪ್ರಯೋಜನ ಇಲ್ಲ.
ಹಾಂ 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 ಪ್ರಯೋಜನ ಇಲ್ಲ.
ಹಾ ಹಾ, ಅದು ರೋಗಕ್ಕೆ ತಕ್ಕ ಔಷಧಿ ಅದು ಕೊಡ್ಬೇಕಾಯ್ತಲ್ಲ.
ಸರಿ ಸರಿ ಸರಿ, ಪ್ರಯೋಜನ ಔಷಧಿ ಕೊಡ್ತೇವೆ.
ಈಗ ಅದು ಕಾಮಲೆ ಆದವನಿಗೆ ನಾವು ಧಾತು ಔಷಧಿ ಕೊಟ್ಟರೆ ಬರೋ ಪ್ರಯೋಜನ ಬರುವುದಿಲ್ಲ, ಅದು ಅದನ್ನೇ ಕೊಡಬೇಕಾಗ್ತದೆ.
ಹಾಂ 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 ಅದನ್ನೇ. ಈ ಧಾತು ಔಷಧಿಗೆ ಎಷ್ಟು ದಿವಸ ತಗೊಳ್ಬೇಕು ಇದನ್ನು?
ಅದು ಅದು ಅಷ್ಟೇ, ಮೂರೇ ದಿವಸ, ಮೂರೇ ದಿವಸ ಅದು ಔಷಧಿ ಮೂರು ಭಾಗ ಮಾಡಿಕೊಡ್ತೇವೆ.
ಮೂರೇ ದಿವಸ. ಹಾಂ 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 ಹಾಂ
ಮೂರ ಮೂರು ದಿವಸ ತಗೊಂಡ್ರೆ ಆಯಿತು. ಅದರ ನಂತರ ನಾಲ್ಕು ದಿವಸ ಮತ್ತೆ ಪಥ್ಯ ಮಾಡಬೇಕು. ಅಂದ್ರೆ ಪಥ್ಯ ಅಂದರೆ ಪಥ್ಯ ಅಂದ್ರೆ ಅದು ಆಕಳ ಹಾಲಲ್ಲೇ ಊಟ ಮಾಡಬೇಕು.
ಪಥ್ಯ ಪಥ್ಯ ಅಂದರೆ ಯಾ ಏನದು ಊಟ ಮತ್ತು ಬ ಅನ್ನ ಊಟ ಮಾಡಿ.
ಹೌದು, ಹಾ, ಅನ್ನನೇ ಊಟ ಮಾಡೋದು.
ಹಾಂ, ಉಪ್ಪು ಹುಳಿ ಖಾರ ಏನೂ ತಿನ್ಬಾರ್ದು, ಕರ್ದು ತಿಂಡಿ ತಿನ್ಬಾರ್ದು.
ಅದು ಉಪ್ಪು ಹುಳಿ ಖಾರ ಯಾವುದನ್ನು ಸೇವಿಸಬಾರ್ದು, ಯಾವುದು ಏನು ಕರೆದು ತಿಂಡಿ ತಿನ್ನಬಾರ್ದು, ಎಣ್ಣೆಲಿ ಕರೆದು ಹೌದು ತಿನ್ನಬಾರ್ದು.
ಹಾಂ, ಆಮೇಲೆ
ಆಮೇಲೆ ಅದನ್ನು ನಾವು ಯಾಕಂದ್ರೆ ಮೂರು ದಿವಸ ಅದು ಅನ್ನನೇ ಉಪಯೋಗ ಮಾಡಬೇಕು. ದೋಸೆ ತಿನ್ನಬಾರ್ದು, ರೊಟ್ಟಿ ತಿನ್ನಬಾರ್ದು, ಗಟ್ಟಿ ವಸ್ತು ಯಾವುದು ತಿನ್ನಬಾರ್ದು.
ಹಾಂ, ಇಡ್ಲಿ ದೋಸೆ ಯಾವುದು ತಿನ್ ಹಾಂ
ಅದು ಯಾಕಂದ್ರೆ ಅದು ಬೆವರ ರೂಪದಲ್ಲಿ ಹೋಗಬಾರ್ದು.
ಓಹೋ ಹೋ ಹೋ.
ಹಾಂ ಹಾಂ ಓಹೋ, ಬೆವರು ಬೆವರು ಬರಬಾರ್ದು ಬರ್ಬಾರ್ದು.
ಬೆವರು ರೂಪದಲ್ಲಿ ಹೋಯ್ತು ಅಂದ್ರೆ ಆ ಔಷಧಿ ನಮಗೆ ಮೈಗೆ ತಗೊಳ್ಳೋದಿಲ್ಲ ಅದು. ಹಂಗಾಗಿ ಹಾ ಬೆವರು ಬರಬಾರ್ದು, ಕೆಲಸ ಮಾಡಬಾರ್ದು. ಯಾವುದೇ ಕೆಲಸ ಇದ್ರು ಅವ್ರು ರೆಸ್ಟೇ ಮಾಡಬೇಕು ಅಂದ್ರೆ.
ಹಾಂ ಹಾಂ ಹೌದಾ? ಓ, ವಿಶ್ರಾಂತಿ ತಗೊಳ್ಳೋದೇನೆ, ಯಾವ್ದು ಏನೇ ಕೆಲಸ ಮಾಡ್ತಿದ್ರು ಅವ್ರ ಮನೆಯಲ್ಲಿ ಹೊರಗಡೆನೆ ಇದ್ದು ಏನಾದ್ರು ಕೆಲಸ ಮಾಡ್ಕೋಬೋದಾ?
ಹೌದು, ವಿಶ್ರಾಂತಿ ತಗೊಂಡೆ ಇದ್ರ. ಹೌದೌದು, ಏಳು ದಿವಸ ಮಾತ್ರ ಯಾವುದೇ ಕೆಲಸ ಮಾಡಬಾರ್ದು, ಹಾರ್ಡ್ ವರ್ಕ್ ಮಾಡಬಾರ್ದು. ಹಾ, ಅದು ಮಾಡ್ಬೋದು.
ಈ ಥರ ಕಂಪ್ಯೂಟ್ರ್ ಕಂಪ್ಯೂಟರ್ ಈ ಥರ ಏನು ಮಾಡ್ಬೋದು ಮಾಡ್ಬೋದು.
ಈ ಲ್ಯಾಪ್ಟಾಪ್ ಬಾಕಿ ಅಂತ ಕೆಲಸ ಮಾಡ್ಬೋದು, ಅದು ಮಾಡ್ಬೋದು. ಆದ್ರೆ ಕೃಷಿಕರಿಗೆ ಆಗುದಿಲ್ಲ, ಅವರಿಗೆ ಒಂದು ವಾರ ಪಥ್ಯ ಮಾಡಲೇಬೇಕು.
ಕೃಷಿಕರಿಗೆ ಭಾರವಾದ ಕೆಲಸ ಮಾಡೋರಿಗೆ ಆಗೋದಿಲ್ಲ ಅಂತೀರ.
ಹಾ, ಮಾಡೋಂಗಿಲ್ಲ, ಬೆವರಲ್ಲಿ ಹೋಗ್ಬಾರ್ದು ಅದು. ನಾವು ಕೊಟ್ಟ ಔಷಧಿಯನ್ನು ಬೆವರಾಗಿ ಹೋಗ್ಬಾರ್ದು.
ಬೆವರಲ್ಲಿ ಹೋಗ್ಬಾರ್ದು, ಅವ್ರು ಹೋಗ್ಬಾರ್ದು.
ಹಾ, ಅದನ್ನು ನಾವು ನಾಜೂಕಾಗಿ ಮಾಡಿದ್ರೆ ಒಂದೇ ಬಾರಿ ತಗೊಂಡ್ರೆ ಸಹಿತ ಗುಣ ಆಗ್ತದೆ ಅದು.
ಹೋ ಹೋ ಹಾಂ ಹಾಂ ಗುಣ ಆಗ್ತದೆ.
ಹೌದು, ಏಳು ದಿವಸ ಪಥ್ಯ ಮಾಡಬೇಕು.
ಎಷ್ಟು ಏಳು ದಿವಸ ಅವ್ರು ಪಥ್ಯ ಮಾಡ್ತಾರೆ. ಏಳು ದಿನ ನಂತರ ಮತ್ತೆ ಅವ್ರು ಮಾಮೂಲಿ ಏನು ತಿಂಡಿ ತಿಂತಾರೆ.
ಹಾ, ಮಾಮೂಲಿ ಇದ್ರ ತಿನ್ಲಿಕ್ಕೆ ಅಡ್ಡಿಲ್ಲ. ಹಾ, ಏನು ತೊಂದರೆ ತೊಂದರೆ ಇಲ್ಲ
ಇವಾಗ ಅನ್ನ ಊಟ ಮಾಡೋರು ಅದ್ರಲ್ಲ, ಈಗ ಬೇರೆ ಬೇರೆ ಹೊರ ಪ ಇದ್ರಲ್ಲೆಲ್ಲ ಈ ಮುದ್ದೆ ತಿನ್ನೋರು ಇರ್ತಾರೆ, ಅಥವಾ ಈಗ ರೊಟ್ಟಿ ತಿನ್ನೋರು ಇರ್ತಾರೆ. ಅವರಿಗೆಲ್ಲ ಯಾವ ಥರ ಅವ್ರಿಗೆ ಒಂದೇ
ಇಲ್ಲ ಇಲ್ಲ ಇಲ್ಲ, ಅವರಿಗೆಲ್ಲ ಒಂದೇ ಅದು. ಅವ್ರು ಅದು ಮುದ್ದೆ ತಿನ್ನೋರಾದ್ರೂ ಕೂಡ ಅವರು ಏಳು ದಿವಸ ಅನ್ನದ್ದೇ ಇದು ಮಾಡ್ಬೇಕು ಅವರು.
ಹಾಂ ಅನ್ನ ಅನ್ನದಲ್ಲೇ ಊಟ ಮಾಡಿ ಹಾಲು ಹಾಕೊಂಡು ಊಟ ಮಾಡೋದು.
ಹೌದು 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 ಹೌದು. ಇನ್ನು ಶುಗರ್ ಗಿಗರ್ ಇದೆ ಅಂತ ಹೇಳಿದ್ರೆ ಅವ್ರು ಏನು ಕೇಳಿದ್ರೆ ಈಗ ರಾಗಿ ಮುದ್ದೆನ ಆ ಪ್ರಮಾಣದಲ್ಲಿ ಅದು ಸಪ್ಪೆನೆ ತಿನ್ಬೇಕು.
ಹಾಂ ಹಾಂ ಸಪ್ಪೆ ತಿನ್ಬೇಕು, ಉಪ್ಪು ಇನ್ನು ಏನು ಬಳಸೋಂಗಿಲ್ಲ.
ಹೌದೌದು, ಅದು ಬಳಸುವಂಗಿಲ್ಲ.
ಓ, ಈಗ ಶುಗರ್ ಇದ್ದರೆ, ಈಗ ರೊಟ್ಟಿ ತಿನ್ನೋರಿದ್ದರೆ ಅವರಿಗೂ ಸಹಿತ ಹಾಗೆ ಸಪ್ಪೆಯಲ್ಲೇ ತಿನ್ಬೇಕು ತಿನ್ಬೇಕು.
ಹೌದೌದು, ಹಾ, ಅದನ್ನು ಮಾಡ್ಬೋದು, ಸಪ್ಪೆಲ್ಲೇ ತಿನ್ಬೇಕು. ಹೌದೌದು
ಈ ಹಾಲು ಕಾಯಿಸಿ ಇದು ಮಾಡೋದು ಅಥವಾ ಈಗ ಹಸಿ ಹಾಲು ಅದು?
ಹೌದು ಹೌದು. ಇಲ್ಲ ಇಲ್ಲ, ಹಾಲು ಕಾಯಿಸಿನೇ ಇದು ಮಾಡಿದ್ರೆ ಅಡ್ಡಿಲ್ಲ.
ಹಾಂ, ಅದಕ್ಕೆ ನೀರು ಬಳಸೋಂಗಿಲ್ಲ ಅದು.
ನಾವು ನೀರು ತೊಂದರೆ ಇಲ್ಲ, ನೀರು ತೊಂದರೆ ಇಲ್ಲ.
ಹಾಂ, ನೀರು ತೊಂದರೆ. ಹಾಂ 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 ಸ್ವಲ್ಪ ಮಟ್ಟಿಗೆ ನೀರು ಬಳಸ್ಬೋದು ಬಳಸ್ಬೋದು.
ಹೌದು, ನೀರೇನು ತೊಂದರೆ ಇಲ್ಲ ಅದಕ್ಕೆ. ಹಾ, ನೀರು ಬಳಸ್ಕೊಂಡು ಇದು ಮಾಡ್ಬೋದು ಅದಕ್ಕೆ. ಹೌದು ಹೌದು ಹೌದು
ಹಾಂ ಹಾಂ ಈ ಹಾಗಾದರೆ ಈ ನೀರನ್ನು ಬಳಸ್ಬೋದು.
ಹೌದು.
ಕುದಿಸಿ ಇದು ಮಾಡ್ಬೋದು.
ಹಾಂ, ಕುದಿಸಿ ಕುಡಿಬಹುದು. ಹೌದು, ಕುಡಿಬಹುದು.
ಹಾಲು ಕುಡಿಬೋದು ಅವ್ರು ಹೊಟ್ಟೆ ತುಂಬ ಕುಡಿಬೋದು.
ಹೌದು, ಕುಡಿಬಹುದು ಕುಡಿಬಹುದು, ಅದೇನು ಸಮಸ್ಯೆ ಇಲ್ಲ.
ಮಜ್ಜಿಗೆ ಮೊಸರು ಈ ಥರ ಏನಾರು?
ಮಜ್ಜಿಗೆ ಮೊಸರು ಅಂದರೆ ಅದು ಯಾಕೆ ಊಟಕ್ಕೆ ಮಾತ್ರ, ಯಾವಾಗ ಮೂರು ದಿವಸ ಪಥ್ಯ ಆದಮೇಲೆ ಆವಾಗ ಬೇಕಾದ್ರೆ ಇದು ಮಾಡ್ಬೋದು, ಮೊಸರೆಲ್ಲ ಊಟ ಮಾಡ್ಬೋದು.
ಹಾಂ ಹಾಂ ಆದಮೇಲೆ ಹಾಂ ಓ, ಮೂರು ದಿನ ಪಥ್ಯ ನಂತರದಲ್ಲಿ ಮೊಸರು ಊಟ ಮಾಡ್ಬೋದು.
ಆ ಮೊಸರು ಊಟ ಮಾಡ್ಬೋದು.
ಮಜ್ಜಿಗೆ ಕುಡಿಬೋದಾ ಮೊದಲಿನ ದಿವಸದಿಂದ?
ಹಾಂ, ಕುಡಿಬಹುದು. ಮಜ್ಜಿಗೆ ಮಜ್ಜಿಗೆ ಕುಡಿಬೋದು, ಉಪ್ಪು ಹಾಕಬಾರ್ದು.
ಮಜ್ಜಿಗೆ ಕುಡಿ, ಉಪ್ಪು ಹಾಕ್ಬಾರ್ದು. ಹಾಂ, ಮಜ್ಜಿಗೆ ಕುಡಿ, ಹಾಂ ಸಪ್ಪೆ ಇದ್ರೆ ಕುಡಿ.
ಹೌದು, ಸಾದಾ ಸಪ್ಪೆನೇ ಕುಡಿಬೇಕು, ಸಪ್ಪೆ ಕುಡಿಬೇಕು.
ಹಾಂ, ಗ್ಯಾರಂಟಿ ಹೌದು ಇಲ್ಲ.
ಅಷ್ಟಾದ್ರೆ ಅದು ಗ್ಯಾರಂಟಿ ಔಷಧಿ. ಮತ್ತೆ ಅದು ಯಾವ್ದು ಯಾರು ಎಲ್ಲೇ ಹೋದರೂ ಅದನ್ನು ಇದು ಮಾಡುವಂಗಿಲ್ಲ.
ಹಾಂ, ಈಗ ನೀವು ನಿಮಗೆ ಯಾರು ನಿಮ್ಗೆ ನಿಮ್ಮ ಬಹುಶಃ ನಿಮ್ಮ ತಂದೆಯವರು ನಿಮಗೆ ಹೇಳ್ಕೊಟ್ರು.
ಇಲ್ಲ ಇಲ್ಲ. ಹೌದು, ನಮ್ಮ ತಂದೆಯವರು ಹೇಳ್ಕೊಟ್ಟಿದ್ದು.
ಹಾಂ, ನೀವು ಅವ್ರ ಜೊತೆ ಎಷ್ಟು ವರ್ಷ ಅಭ್ಯಾಸ ಮಾಡಿದ್ರಿ ಈ ಔಷಧಿ ಇದು ಮಾಡ್ಬೇಕಾದ್ರೆ? ಎಷ್ಟು ವರ್ಷ ಅಭ್ಯಾಸ ಮಾಡಿದ್ರಿ?
ಈಗ ಅವ್ರ ಜೊತೆಯಲ್ಲೇ ನಾವೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಬಂದದ್ದು ಅದು.
ಹಾಂ ಹಾಂ ಅವ್ರ ಜೊತೆ ಅವ್ರು ಇರು ಓ ಇವ ಅವ್ರ ದೈವದಿಂದ ಹಾಕಿ ಎಂಟು ಎಂಟು ವರ್ಷ ಆಯಿತು.
ಅವ್ರು ಇರುವಾಗಲೇ, ಈಗ ಈಗ ಹೋಗಿ ಅವ್ರು ಎಂಟು ವರ್ಷ ಆಯಿತು ಅವ್ರು ತೀರ್ಕೊಂಡಾಗ. ಹೌದು ಹೌದು, ಎಂಟು ವರ್ಷ ಆಯಿತು.
ಹೌದಾ? ಹಾಂ ಹಾಂ ಹಾಂ
ಅವರು ಇದ್ದಾವಾಗೆ ನಮ್ಗೆ ಆ ಗಿಡ, ಅದ್ರ ಬೇರು ಇದನ್ನೆಲ್ಲ ಪರಿಚಯ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಹಾಂ ಮಾಡಿ ಅವ್ರು ಇದ್ದವಳೇ ನಿಮ್ಮ ಕೈಯಲ್ಲೇ ಕೊಡಿಸಿದ್ರು ಅವ್ರು.
ಹೌದಾ, ಕೊಡಿಸಿದ್ರು ಅವರು, ಕೊಡಿಸಿದ್ರು.
ಹಾಂ ಹಾಂ ನಿಮ್ಮ ಕೈಯಲ್ಲೇ ಕೊಡಿಸಿದ್ರು.
ಹೌದು ಹೌದು
ಹಾಂ, ಅವರು ತಪ್ಪದವಾಗ ಅದು ಈ ಥರ ಈ ಥರ ಬೇಕು.
ಹೌದು ಹೌದು ಹೌದು, ಇಂಥದ್ದೇ ಕೊಡಬೇಕು.
ಅದು ಈಗ ಬೇರೆ ಬೇರೆ ರೋಗಿಗಳಿಗೆ ಹಿಂಗೆ ಬೇರೆ ಬೇರೆ ಈ ರಕ್ತ ಇದು ಅಂತ ಹೇಳ್ತದಲ್ಲ, ರಕ್ತದ ಗ್ರೂಪ್ ಇರ್ತದಲ್ವ, ಅದು ಆ ಥರ ಏನಿಲ್ಲಲ್ಲ, ಎಲ್ಲರಿಗೂ ಒಂದೇ ಒಂದೇ ಯಾವುದು ಯಾವುದಲ್ಲ, ಎಲ್ಲದೂ ಇವರಿಗೂ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹೌದು ಹೌದು ಹೌದು, ಅದು ಏನೋ ಅವಶ್ಯಕತೆನೇ ಇಲ್ಲ ಅದಕ್ಕೆ. ಹೌದು ಹೌದು, ಗಿಡಮೂಲಿಕೆಲ್ಲ ಅದು ಯಾವುದೇ ಇಲ್ಲ, ಪರಿಭೇದ ಇಲ್ಲ ಅದಕ್ಕೆ. ಹೌದು ಹೌದು ಹೌದು, ಮಾಡಬಹುದು. ಹೌದು, ಏನು ತೊಂದರೆ ಇಲ್ಲ ಅದರಿಂದ.
ಆಮೇಲೆ ನೀವು ಇಲ್ಲಿ ಸುತ್ತಮುತ್ತಲು ನಿಮ್ಗೆ ಔಷಧಿ ಎಲ್ಲ ಸಿಗ್ತದಾ ನಿಮ್ಮಲ್ಲಿ?
ಹಾಂ, ಸಿಗ್ತದೆ, ಆದ್ರೆ ಹುಡುಕ್ ಹುಡ್ಕೊಂಡು ಹೋಗ್ಬೇಕದ, ದೂರ ಹೋಗ್ಬೇಕು.
ನೀವು ಬೆಳೆಸ್ಕೊಳ್ಳಿ, ತುಂಬ ದೂರ ಹೋಗ್ತಾರೆ.
ಹಾಂ, ತೋಟದಲ್ಲೂ ಕೆಲವಷ್ಟು ಬೆಳೆಸಿದ್ದೇವೆ ನಾವು.
ಬೆಳೆಸಿದ್ರಿ.
ಹೌದು, ತೋಟದಲ್ಲೂ ಬೆಳೆಸ್ಕೊಂಡಿದ್ದೇವೆ.
ಹ್ಞೂ. ಅದನ್ನು ಸಂರಕ್ಷಣೆ ಹೇಗೆ ಮಾಡ್ತೀರಿ ಈಗ ನೀವು ಈ ಗಿಡಮೂಲಿಕೆಗಳನ್ನು? ಈಗ ನೀವು ಒಮ್ಮೆ ಕಿತ್ತರಾಗ್ಲಿಲ್ಲಲ್ಲ, ಈಗ ತುಂಬ ವರ್ಷದಿಂದ ನೀವು ಅದನ್ನು ಮಾಡ್ಕೊತ ಬಂದಿದ್ದೀರಲ್ಲ, ಅಲ್ಲಿ ತಿರ್ಗಾ ಮತ್ತದು ನೆಟ್ಟು ಬರ್ತೀರೋ ಅಥವಾ ಯಾವ ಥರ ಮಾಡ್ತೀರ ಅದನ್ನು?
ಇಲ್ಲ, ನಾವು ಅದ್ರ ಬೆಳಿಲಿಕ್ಕೆ ಬಿಡಬೇಕು.
ಹ್ಞೂ.
ಯಾಕೆಂದ್ರೆ ಈಗ ಅದಷ್ಟು ಕಿತ್ಕೊಂಬರೋದಲ್ಲ, ಅದು ಬೇರೆ ಬೇಕು ಅಂದ್ರೆ ಬೇರೆ ಬಂದಾಗ ಕಿತ್ತು ಇಲ್ಲದಂಗೆ ಆಗ್ಬಿಡ್ತದೆ ಅದು.
ಹಾಂ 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 ತಯಾರಾಗ್ಬೇಕು.
ಮಾಯ ಅಂದ್ರೆ ಇಲ್ಲದ ಜಾಗನೇ ಇಲ್ಲ ಬಿಟ್ಬಿಡ್ತದೆ ಅದು. ಅಂದ್ರೆ ಮತ್ತೆ ತಯಾರಾಗಬೇಕಲ್ಲ, ಆವಾಗ ಅದಕ್ಕೊಂದು ಎರಡು ಇಡ್ಬೇಕಲ್ಲಿ, ಆ ಜಾಗದಲ್ಲಿ ಬೇರೆ ಇಡಬೇಕು, ಬೇರೆ ಇಡಬೇಕು.
ಬೇರೆ ಬೇರೆ ಇಡಬೇಕು ಅದು, ಮತ್ತದು ಮಣ್ಣು ಹಾಕಿ ಮುಚ್ಚಿ ಮತ್ತೆಲ್ಲ ಗೊಬ್ಬರ ಹಾಕಿ ಮಾಡಿ.
ಹಾ, ಚಿಗುರಿ ಬರಬೇಕು, ಮಣ್ಣು ಹಾಕಬೇಕು. ಹೌದು, ಕೆಲವಷ್ಟು ನಾವು ನೆಟ್ಟಿದ್ದೇವೆ, ನಾವು ತೋಟದಲ್ಲೇ ನೆಟ್ಟು ಅದಕ್ಕೆ ನೀರು ಗೊಬ್ಬರನು ಮಾಡಿದ್ದು ಉಂಟು.
ಹಾಂ ಹಾಂ ಹಾಕಿ ಎಲ್ಲ ಮಾಡಿ.
ಅಂದ್ರೆ ನಾವು ಇದಕ್ಕೆ ಹಾಕಿದ್ದೆ ಅದಕ್ಕೆ ತಗೊಳ್ತದೆ ಅದು.
ಹಾಂ, ತಗೊಳ್ತದೆ.
ಹೌದು ಹೌದು, ಮಾಡ್ಕೊಳ್ಳಿಕ್ಕೆ ಆಗ್ತದೆ.
ಇದೆಲ್ಲ ಮಾಡಿದಿರಿ. ಹಾಂ, ಎಲ್ಲ ರೀತಿ ಮೂಲಿಕೆಗಳು ಮಾಡಿದ್ದೀರಿ.
ಬೆಟ್ಟದಲ್ಲಿ ಸಿಗ್ತದೆ, ಆದ್ರೆ ಎಲ್ಲ ಕಡೆ ಸಿಗುವುದಿಲ್ಲ ಅದು.
ಹಾಂ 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 ಹಾಂ
ಅಂತ ವಾತಾವರಣದಲ್ಲಿ ಮಾತ್ರ. ಈಗ ನಮಗಿಲ್ಲಿ ಕೆಲವಷ್ಟು ಔಷಧ ಇಲ್ಲೇ ಸಿಗ್ತದೆ, ಕೆಲವಷ್ಟನ್ನು ಹೊರಗೆ ಹೋಗಿ ನೋಡ್ಬೇಕಾಗ್ತದೆ, ಹುಡುಕ್ಬೇಕು.
ಇಲ್ಲೇ ಸಿಗ್ತದೆ. ಹಾಂ ಹಾಂ ಅದೇನೋ ಈ ತಂಪು ಪ್ರದೇಶ ಇರೋ ಜಾಗದಲ್ಲಿ ಆ ಔಷಧಿ ಇರುತ್ತೆ.
ಹಾ, ತಂಪು ಪ್ರದೇಶದಲ್ಲಿ ಜಾಸ್ತಿ ಅದು. ಹೌದು ಹೌದು, ತಂಪು ಪ್ರದೇಶ ದೂರ ಹೋಗಬೇಕು, ಅದು ಇಲ್ಲ ಅಂದ್ರೆ ದೂರ ಹೋಗಬೇಕು ಅಂತ ಇದನ್ನ ಆಯ್ಕೆ ಮಾಡಿಕೊಂಡು ಹೋಗ್ಬೇಕು ನಾವು.
ಹ್ಞೂ, ಆದರೆ ತುಂಬ ದೂರ ಹೋಗಬೇಕು ಹೋಗ್ಬೇಕು ಇಲ್ಲಿಂದ. ಹಾಂ ಹಾಂ ಆ ಜಾಗ ಆಯ್ಕೆ ಮಾಡ್ಕೊಂಡು ಹೋಗ್ಬೇಕು.
ಹೌದೌದು ಹೌದೌದು, ಇಂಥಲ್ಲಿ ಇರ್ಬೋದು, ನಾವು ಇದ್ರ ಮಾಡಿಕೊಂಡು ಅಲ್ಲಿ ಹೋಗಿ ಹುಡುಕ್ಬೇಕು.
ಹಾಂ, ನಿಮ್ಮ ತಂದೆಯವರಿಗೆ ಹೇಗೆ ಬಂತದು, ಅದೇನಾರು ಗೊತ್ತಿದೆಯಾ ನಿಮಗೆ?
ಅವ್ರ ಅಜ್ಜ ಅವ್ರ ಅಜ್ಜ ಇದು ಮಾಡಿದ್ರು.
ಹಾಂ, ನಿಮ್ಮ ಅಜ್ಜ ಅವ್ರಿಗೆ ಕಲಿಸಿದ್ದು.
ಹಾ, ಅಜ್ಜ ಇದು ಮಾಡಿದ್ರು.
ಹಾಂ, ಸಾಧಾರಣ ಎಷ್ಟು ವರ್ಷ ಆಯಿತು ಹರಿಹರ ಹೆಗಡ್ರೆ ಈ ಒಂದು ಮ- ಔಷಧಿ ಕೊಡೋ ಪರಂಪರೆ ನಿಮ್ಮಲ್ಲಿ ಬಂದಿದೆಯಲ್ಲ, ಎಷ್ಟು ವರ್ಷ ಆಯಿತು?
ಹೌದು, ಹೆಚ್ಚು ಕಡಿಮೆ ಅಂದ್ರೆ ಒಂದು ಇನ್ನೂರು ವರ್ಷ ಆಗಿರ್ಬೋದು, ಇನ್ನೂರು ವರ್ಷ ಆಗಿರ್ಬೋದು.
ಇನ್ನೂರು ವರ್ಷ ಆಯಿತು. ಓಹೋ ಹೋ, ಇನ್ನೂರು ವರ್ಷದಿಂದ.
ನಮ್ಗಂದ್ರೆ ಈಗ ನಮ್ಮ ತಂದೆಯವ್ರು ಹೇಳಿದ್ದ ಇದನ್ನ ನಾವು ಈಗ ಕೇಳಿರ್ತೇವಲ್ಲ, ಅವ್ರ ಇದ್ರ ಲೆಕ್ಕದಲ್ಲಿ.
ಹಾಂ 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 ಇನ್ನೂರು ವರ್ಷ ಆಯಿತು.
ಹೌದು, ಅಜ್ಜ ಮುತ್ತಜ್ಜ ಹಿಂಗ ಅವರ ಇದರಿಂದ ಬಂದಿದ್ದು ಇದು.
ಹಾಂ, ನಿಮ್ಮ ಈ ಮನೆತನಕ್ಕೆ ಏನು ಹೆಸರು, ಯಾವ್ದು ಏನು ಹೆಸರು ಕರೀತಾರೆ ಈ ನಿಮ್ಮ?
ಇಲ್ಲಿ ಕೋಣೆ ಮನೆ ಅಂತೇಳಿ, ಕೋಣೆ ಮನೆ,
ಇದು ಕೋಣೆ ಮನೆ ಅಂತ. ನೀವು ಮೂಲ
ಅಬ್ಬಿ ತೋಟ, ಅಬ್ಬಿ ತೋಟ ತೆಲಂಗಾಣ, ಅಬ್ಬಿ ಮನೆ ತಂದವರು.
ಅಬ್ಬಿ ತೋಟ ಅಂತ, ಅಬ್ಬಿ ತೋಟ, ಆ, ತೆಲಂಗಾಣ ಅಬ್ಬಿ ತೋಟ ಮನೆ ತಂದವರು ನೀವು. ಓ, ಇಲ್ಲಿ ಬಂದು ನೀವು ಕೃಷಿ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ನೀವು ಮಿಕ್ಕದ ಬಿಡುವು ಟೈಮ್ನಲ್ಲಿ ಏನು ಮಾಡ್ತೀರಿ?
ಹೌದು ಹೌದು ಹೌದು.
ಎಲ್ಲ ಟೈಮ್ನಲ್ಲೂ ಔಷಧಿ ಕೊಡ್ತಾ ಇರೋದಿಲ್ಲಲ್ಲ, ಬಿಡುವು ಟೈಮ್ನಲ್ಲಿ ಕೃಷಿನೇ ನಿಮ್ಮ ಪ್ರ ಕೃಷಿಯಲ್ಲಿ ಏನು ಬೆಳಿತೀರಿ?
ಇಲ್ಲ ಇಲ್ಲ, ನಮ್ದು ಕೃಷಿಯೇ ಇದೆ. ಹೌದು, ಕೃಷಿನೇ. ನಾವೆಲ್ಲ ಅಡಿಕೆ, ತೆಂಗು, ಬಾಳೆ, ಹಾಂ, ಇಂಥದ್ದೆಲ್ಲ ನಾವು ತೋಟದಲ್ಲಿ ಬೆಳೆಸುವುದಿದು.
ಅಡಿಕೆ, ಅಡಿಕೆ ತೆಂಗು ಪ್ರಧಾನವಾಗಿ, ಬಾಳೆ ತೋಟಲ್ಲೂ ಬೆಳೆಸ್ತಾರೆ.
ಹೌದು
ಈಗ ಮುಂದಿನ ಪೀಳಿಗೆಗೆ ಈಗ ನಿಮ್ಮಲ್ಲಿ ನೀವು ಮಕ್ಕಳಿಗೆ ಕಲಿಸಿದ್ರ?
ಹೌದು, ನಾವು ಓದಿಸಿದ್ದೇವೆ.
ನಿಮ್ಮ ಮಕ್ಕಳಿಗೆ ಈ ಹಾಂ
ಹೌದೌದು, ನಾವು ಓದಿದ್ದು ಕಡಿಮೆ ಇದ್ರೂ ಕೂಡ ಮಕ್ಕಳಿಗೆ ನಾವು ಸ್ವಲ್ಪ ಅವ್ರು ಎಷ್ಟು ಓದ್ತಾರೆ ಅಷ್ಟು ಓದಿಸ್ಲಿಕ್ಕೆ.
ವಿದ್ಯಾವಂತರಾಗಿದ್ದಾರೆ ಅವರೆಲ್ಲ, ಒಳ್ಳೆ ಇದರಲ್ಲಿ ಇದ್ದಾರೆ.
ಹೌದು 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 ಹೌದು,
ಇವಾಗ ಅವರು ಮುಂದೆ ಈ ಆ, ಈ ನಾಟಿ ವೈದ್ಯ ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಸಕ್ತಿ ಇದೆ ಅವರಿಗೆ?
ಬರ್ಬೋದು. ನಮ್ಮ ಮಗನಿಗೂ ಆಸಕ್ತಿ ಇದೆ ಇದು.
ಆಸಕ್ತಿ ಇದೆ.
ಹೌದು, ಮಗನಿಗೂ ಇದೆ.
ಇವಾಗ ಅವರಿಗೆಲ್ಲ ಇದು ಮಾಡಿಸಿದ್ರ ನೀವು, ಪರಿಚಯ ಮಾಡಿಸಿದ್ರ ಈಗ ಗಿಡಮೂಲಿಕೆಗಳೆಲ್ಲ ಪರಿಚಯ ಮಾಡಿ?
ಹಾಂ, ಸ್ವಲ್ಪ ಸ್ವಲ್ಪ ನಾ ಹೇಳ್ತಾ ಇದ್ದೇನೆ ಈಗ. ಹೌದೌದು, ಇನ್ನೂ ಅಷ್ಟಿಲ್ಲ, ಓದ್ತಾ ಇದ್ದಾರೆ ಈಗ, ಇನ್ನು ಇನ್ನು ಮೇಲೆ ಆಗಬೇಕು.
ಹಾಂ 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 ತುಂಬ ಆಸಕ್ತಿ ಇದೆ ಅವ್ರಿಗೆ. ಹಾಂ, ಹೌದು.
ಆಸಕ್ತಿ ಆಸಕ್ತಿ ಇದೆ, ಅದ್ರ ಬಗ್ಗೆ ಏನು ಅನುಮಾನನೇ ಇಲ್ಲ.
ಯಾಕಂದರೆ ದಯ ಅಲ್ಲಲ್ಲ, ದಯವಿಟ್ಟು ಹರಿಹರ ಹೆಗಡ್ರೆ ಅದನ್ನು ನಶಿಸಲಿಕ್ಕೊಳ್ಳಬೇಡಿ. ಇದು ಅಮೂಲ್ಯವಾದ ಒಂದು ಇದಾಗಿರೋದ್ರಿಂದ, ಈ ಔಷಧಿ ಆಗಿರೋದ್ರಿಂದ ಅದನ್ನು ನಶಿಸಿ ಹೋಗ್ಬಾರ್ದು.
ಇಲ್ಲ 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 ಇಲ್ಲ. ಹೌದು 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 ಹೌದು. ಇಲ್ಲ, ನಾ ಈಗ ಮಗನಿಗೆ ಮತ್ತೆ ಪರಿಚಯ ಮಾಡಿಸ್ಬೇಕು ಅಂತ ಇದ್ದೇನೆ. ಯಾಕಂದ್ರೆ ನನಗೆ ಈಗ ಐವತ್ತಾರ ನಡೀತಾ ಇದೆ ಈಗ.
ಓ, ಐವತ್ತಾರು ವರ್ಷ. ಹಾಂ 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 ಅದೇ ಅದೇ ಎಲ್ಲ ಅದು.
ಹೌದು ಹೌದು ಹೌದು. ಹಾಗಾಗಿ ಇನ್ನು ನಾವು ಹೇಳಲಿಕ್ಕೆ ಬರೋದಿಲ್ಲ ಯಾರಿದು ಹೇಗೆ ಅಂತೇಳಿ. ಇನ್ನು ಮುಂದೆ ಅದು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಬೇಕು ಅದಂತೇಳಿ ಮಗನಿಗೂ ಅದು ಹೇಳ್ಕೊಡ್ಬೇಕಂತ ಮಾಡ್ತಾ ಇದ್ದೇನೆ. ಫುಲ್ಲ ಆಸಕ್ತಿ ಇದೆ.
ಹಾಂ, ಅದೇ ಅವರಿಗೂ ತುಂಬ ಆಸಕ್ತಿ ಆಸಕ್ತಿ ಇದೆ, ತುಂಬ ಆಸಕ್ತಿ ಇದೆ.
ಹೌದೌದು, ಸ ಆಸಕ್ತಿ ಇದೆ.
ಹೌದು, ದಯವಿಟ್ಟು ಅವ್ರಿಗೆ ಹೇಳ್ಕೊಡಿ, ಅವರಿಗೆಲ್ಲ ಪರಿಚಯ ಅವ್ರಿಗೆ ಆಗಲಿ, ಮಾಡಲಿ.
ಹೌದು ಹೌದು.
ಇವಾಗ ನಿಮಗೆ
ಈಗ ನಮ್ಮ ಹೆಣ್ಮಕ್ಳಿಗೂ ಕೂಡ ಅದನ್ನು ಕಾಣಿಸ್ಕೊಡ್ಬೇಕು ಅಂತ ತಿಳ್ಕೊಂಡಿದ್ದೇನೆ.
ಹೌದು ಹೌದು, ಮಾಡಿ ಮಾಡಿ ಮಾಡಿ, ಹೌದು ಹೌದು, ಬೇರೆ ಮನೆತನ ಹೌದು ಬೇಕು ಬೇಕು, ಹೌದು, ಬೇರೆ ಮನೆತನಕ್ಕೆ ಹೋದ್ರೂ.
ಇವರು ಬೇರೆ ಕಡೆ ಹೋಗುದಾದ್ರೂ ಕೂಡ ಎಲ್ಲೋದ್ರೂ ಬೇಕಲ್ಲ ಔಷಧ ಒಂದು, ಎಲ್ಲೋದ್ರೂ ಬೇಕು. ಹೌದು,
ಈಗ ನಾನು ಹೆಗಡ್ರ ಕೇಳ್ಪಟ್ಟಿದ್ದೀನಿ, ಈಗ ನೀವು ಔಷಧಿ ಕೊಡಲಿಕ್ಕೆ ಈ ಥರ ವಾರ ನಕ್ಷತ್ರ ಈ ಥರ ಇದೆಯಂತೆ, ಹೌದಾ?
ಅಲ್ಲ ಕೆ ಕೆಲವಷ್ಟು ಇದೆ ಅದು.
ಹ್ಞೂ, ನೀವು ಯಾವ ವಾರದಲ್ಲಿ ಕೊಡ್ತೀರಿ?
ಈಗ ನಾವು ಈಗ ಹುಣ್ಣ ಸಂಕ್ರಾಂತಿ, ಅಮಾವಾಸ್ಯೆ ಇಂಥ ಬರ್ತದೆ.
ಹಾಂ ಅಮ್ಮ, ಹಾಂ ಹಾಂ, ಸೋಮವಾರ ಕೊಡೋದಿಲ್ಲ,
ಇನ್ನು ಸೋಮವಾರ ಕೊಡೋದಿಲ್ಲ. ಇಲ್ಲ, ಸೋಮವಾರ ಕೊಡೋದಿಲ್ಲ, ಮುಖ್ಯವಾಗಿ ಸೋಮವಾರ ಕೊಡೋದಿಲ್ಲ.
ಸೋಮವಾರ ಕೊಡೋದೇ ಇಲ್ಲ, ಔಷಧಿ ಕೊಡೋದಿಲ್ಲ.
ಇಲ್ಲ ಇಲ್ಲ, ಇಂಥ ಎಮರ್ಜೆನ್ಸಿ ಇದ್ದರೆ ನಾವು ಉಳಿದ ವಾರದಲ್ಲಿ ಕೊಡ್ತೇವೆ.
ಹಾಂ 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 ಹಾಂ, ಉಳಿದ ವಾರದಲ್ಲಿ ಕೊಡ್ತೀರಿ, ಸೋಮವಾರ ಕೊಡ್ತೀರಿ.
ಹೌದು, ಉಳಿದ ವಾರದಲ್ಲಿ ಸೋಮವಾರ ಕೊಡೋದಿಲ್ಲ. ಇನ್ನು ಮೊದಲೇ ಹೇಳಿರ್ಬೇಕು ಅವರು.
ಹಾಂ, ಈಗ ನಿಮ್ಗೆ ಮುಂಚಿತವಾಗಿ ಅವರು ತಿಳಿಸಿರಬೇಕು, ನೀವು ಔಷಧಿ ತಂದು ರೆಡಿ ಮಾಡಿ.
ಹೌದು ಹೌದು, ತಿಳಿಸಿರ್ಬೇಕು. ಔಷಧಿ ತಗೊಳ್ಳಿಕ್ಕೂ ಅದಕ್ಕೆ ನಿಯಮ ಇದೆ.
ಹಾಂ ಹಾಂ
ಅದು ನಾವು ಬೆಳಿಗ್ಗೆ ಮುಖ ತೊಳೆದು ಭಾನುವಾರ ದಿವಸ ಕುಡಿಬೇಕು ಇದೆ, ಇಲ್ಲದ್ರೆ ಬುಧವಾರ, ಹಿಂಗಿಂತ ವಾರದ ಇದು ಇದೆ, ಅದು ಸಂಬಂಧಪಟ್ಟ ಇದೆ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ.
ಹಾಂ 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 ಹಾಂ, ಬುಧವಾರ. ಹಾಂ ಹಾಂ, ವಾರದ ಮಹತ್ವನೂ ಇದೆ. ಹಾಂ, ಓ ಓಹೋ ಹೋ, ಯಾವಾಗ ಕುಡಿಯೋದಲ್ಲ ಅದು, ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಅದನ್ನು ಔಷಧಿ ತೊಗೊಳ್ಬೇಕು.
ಹೌದು, ಯಾವಾಗೇ ಕುಡಿಯೋದಲ್ಲ ಅದು, ಇಲ್ಲ. ಹೌದೌದು. ಮತ್ತೊಂದು, ಔಷಧ ಕುಡಿದು ಆವಾಗಲೇ ಸ್ನಾನ ಮಾಡಬಾರ್ದು.
ಹ್ಞೂ ಹ್ಞೂ,
ಸ್ನಾನ ಮಾಡದಿದ್ರೆ ಒಳ್ಳೇದು ಮೂರು ದಿವಸ.
ಓಹೋ ಹೋ, ಸ್ನಾನ ಮಾಡಲೇಬಾರ್ದು.
ಹೌದು, ನಾವಾಗಲೇ ಹೇಳಿದ ಆವಾಗ ಹೇಳ್ದಂಗೆ ಬೆವರು ರೂಪದಲ್ಲಿ ಏನೇ ಆಗ್ಬಾರ್ದು, ಅದು ಶ್ರಮ ಆಗ್ಬಾರ್ದು ದೇಹಕ್ಕೆ, ಅದು ದೇಹಕ್ಕೆ ಶ್ರಮ ಅದು ಸ್ನಾನ ಮಾಡಬಾರ್ದು.
ಹೋ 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 ಹೋ, ಓಹೋ, ಸ್ನಾನ, ಹಾಂ ಹೌದಾ, ಸ್ನಾನ ಮಾಡಬಾರ್ದು. ಹಾಂ, ಇವಾಗ ನೀವು ಹೆಣ್ಮಕ್ಳಿಗೂ ಸಹಿತ ಅದನ್ನು ಕಲ್
ಹೌದು, ಅದು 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 ಕಳಿಸ್ಬೇಕು ಅಂತ ವಿಚಾರ ಬಂದಿದ್ದು ನನಗೆ.
ಹೌದಾ? ಹೌದು ಹೌದು, ಅದು ಒಳ್ಳೆ ವಿಚಾರ ಹರಿಹರ ಹೆಗಡೆಯವ್ರು.
ಹೌದು, ಅಂದ್ರೆ ಅವರು ಕಲ್ತಿರ್ಬೇಕು ಅದ್ರ. ಹೌದೌದು
ಯಾಕೆ ಗೊತ್ತಿದೆ ಉಂಟು, ಅವರು ಮತ್ತೊಂದು ಮನೆಗೆ ಹೋಗಿ ಅಲ್ಲೂ ಸಹಿತ ಅದನ್ನು ಈ ನಿಮ್ಮ ವಿದ್ಯೆನ ಬೆಳಗಿಸ್ಬೇಕು ಅವರು.
ಹೌದು, ಹಾ ಹೌದು, ನಮ್ಗೆ ಅದೊಂದು ಆಸೆ ಇದೆ ಅದು.
ಹೌದು, ಆಸೆ ಇದೆ.
ಹೌದು.
ಇವಾಗ ಈ ಸರ್ಕಾರದ ವತಿಯಿಂದ ತಮ್ಗೇನಾದ್ರೂ ಹೀಗೆ ಅನುದಾನ ಅಥವಾ ಪ್ರಶಸ್ತಿಗಳು ಯಾರು ಇನ್ನು ಗುರುತಿಸ್ಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಅದೇನೋ ಇನ್ನೂ ಗುರುತಿಸಿಲ್ಲ ಯಾರು. ಇಲ್ಲ ಇಲ್ಲ ಇಲ್ಲ, ಗುರುತಿಸಿಲ್ಲ.
ಅದೇ,
ಮತ್ತೇನು ಕೇಳಿದ್ರೆ ನಾವು ಅಷ್ಟು ಪ್ರಚಾರ ಯಾವುದು ಇದು ಮಾಡ್ಕೊಂಡಿಲ್ಲ ಆದ್ರೆ.
ಹಾಂ ಹಾಂ, ತೆರೆಮರೆ ಕಾಯಿಯಾಗಿ ಇದ್ದೀರ.
ಹೌದು, ಹಾಗೆ ಇದೆ ಅದು.
ಹಾಂ, ಅದೇನೆ.
ಹೌದು, ಯಾರು ಕೇಳಿದ್ರಪ್ಪ ಈಗ ನಿಮ್ಮಂಥವ್ರು ಬಂದು ನಾಲ್ಕು ಜನ ಕೇಳಿದವಾಗ ಈಗ ನಿಮ್ಮ ಪರಿಚಯದಿಂದ ಮತ್ತೊಬ್ಬರು ಹೇಳ್ತಾರೆ, ಅವ್ರಿಗೆ ಬೆಂಗಳೂರಿಂದ ಬಂದು ತಗೊಂಡು ಹೋದವರು ಇದ್ದಾರೆ.
ಹಾಂ ಹಾಂ ಹಾಂ, ಅದು ಇದ್ದಾರೆ, ತುಂಬ ದೂರಿಂದ ಬರ್ತಾರೆ ನಿಮ್ಮಲ್ಲಿ.
ಹೌದು, ಅದು ಅವತ್ತು ಅಲ್ಲಿಂದ ಬಂದವರು ಇದ್ದಾರೆ.
ಹಾಂ ಹಾಂ, ತುಂಬ ದೂರ.
ಅದು ನಮ್ಮ ತಂದೆಯವರಿದ್ದಾಗಲೇ ಒಬ್ಬರು ಎಲ್ಲೂ ಹೋಗಿ ಕಾಯಿಲೆ ಗುಣ ಆಗದೇ ಇದ್ದವಾಗ ಅವ್ರ ಜಾಂಡೀಸ್ ಜಾಸ್ತಿ ಆಗಿ ಹೋಗಿತ್ತು.
ಹಾಂ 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 ಹಾಂ, ಓಹೋ ಹೋ,
ಅವರು ಇನ್ನು ಹೋಗ್ತಾರೆ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಒಂದೇ ಸಲ ಅವರು ಎರಡನೇ ಬಾರಿ ಬರಲಿಲ್ಲ. ಅವರು ಏನ್ ತಯಾರಾಗಿದ್ದಾರೆ ಅಂದ್ರೆ ಮೊದ್ಲಿನ ತರನೇ ಈಗ ನಿಮ್ಮ ನೀವು ಇದ್ದಂಗೆ ಇದ್ದಿದ್ರು ಅವರು ಜೀವನದಲ್ಲಿ.
ಬರಲೇ ಇಲ್ಲ. ಹಾಂ ಹಾಂ, ಗುಣಮುಖ ಆಗಿದ್ದಾರೆ.
ಅವ್ರು ಹಂಗೆ ಇದ್ದವರು.
ಹಾಂ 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 ಹಾಂ
ನಾವು ಮೊದಲು ನೋಡ್ತಾ ಇದ್ವಿ ಅವರ ಅವ್ರ ಸಂಪರ್ಕದಲ್ಲಿ ಇದ್ವಿ ನಾವು. ಅಂಥವ್ರು ಕಡ್ಡಿ ಹಂಗೆ ಆಗ್ಬಿಟ್ಟಿದ್ರು ಅವರು.
ಹಾಂ ಹಾಂ ಹಾಂ, ತೆಳ್ಳಗಾಗ್ಬಿಟ್ಟಿದೆ.
ಹೌದು, ಆ ಥರ ಅವ್ರು ನಮಗೆ ನೋಡ್ಲಿಕ್ಕೆ ಅವ್ರದ್ದು ಪರಿಚಯ ಆಗ್ತಿತ್ತಿಲ್ಲ.
ಹಾಂ ಹಾಂ ಹಾಂ
ಆವಾಗ ಏನು ಕೇಳಿದ್ರೆ ನಮ್ಮ ತಂದೆಯವರು ಒಂದ್ ದಿವ್ಸ ಹಿಂಗೆ ನಾವು ಅಲ್ಲಿ ಹೋದಾಗ ಯಲ್ಲಾಪುರದಲ್ಲಿ ಇರ್ತಿದ್ರು ಅವರು.
ಹಾಂ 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 ಹಾಂ
ಆಗ ಅವ್ರು ನೋಡ್ಕೊಂಡು ಏನಾಯ್ತು ಕೇಳಿದಾಗ ಅವ್ರು ಆವಾಗ ಹೇಳ್ತಾರೆ ಅವರು, ನಮ್ಗೆ ಹಿಂಗಾಯ್ತು, ಇಲ್ಲ ನಾನೇ ಕೊಡ್ತೇನೆ ಬರ್ರಿ ನಮ್ಮ ಮನೆಗೆ.
ಹಾಂ ಹಾಂ, ಓಹೋ, ಹಾಂ, ನೀವೇ ಇಲ್ಲಿ ಹೌದು, ಓಹೋ, ಹಾಂ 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 ಹಾಂ, ಇವಾಗ ಒಳ್ಳೆ ಚೆನ್ನಾಗಿ ತಯಾರು
ಆಗ ಅವ್ರು ಇಟ್ಕೊಂಡು ಇಲ್ಲಿ ಎರಡು ದಿವಸ. ಹೌದು, ಅವ್ರು ನಮ್ಮ ತಂದೆಯವರೇ ಇಲ್ಲಿ ಇಟ್ಕೊಂಡು ಔಷಧ ಕೊಟ್ಟದ್ದು ಉಂಟು, ನಾನೇ ನೋಡಿದ್ದೇನೆ ಅದು. ಹೌದೌದು. ಈಗ ಅವ್ರು ಚೆನ್ನಾಗಿ ತಯಾರಾಗಿರ್ಬೇಕು ಅಂದ್ರೆ ಈಗ ನಮ್ಮ ಸಂಪರ್ಕದಲ್ಲಿ ಇಲ್ಲ ಅವರು. ಅವ್ರು ಮತ್ತೆ ಆ ಕಡೆ ತುಮಕೂರೇ ಹೋದ್ರು ಅವರೀಗ.
ಸಂಪರ್ಕದಲ್ಲ. ಹಾಂ, ತುಂಬ ದೂರದಲ್ಲ.
ಹೌದು, ತುಮಕೂರದಿಂದ ಬಂದಿದ್ರು ಅವರು.
ಹಾಂ ಹಾಂ ಹಾಂ, ತುಮಕೂರಿಂದ ಬಂದಿದ್ದು.
ಹೌದು ಹೌದು, ಬರ್ತಾರೆ ಬರ್ತಾರೆ ಅಂಥವ್ರು ಪರಿಚಯದ ಮೇಲೆ ಬರ್ತಾರೆ ಅವರು.
ದೂರ ದೂರಿಂದ ಬರ್ತಾರೆ ನಿಮ್ಮಲ್ಲಿ ಔಷಧಿ ತೊಗೊಂಡು, ಪರಿಚಯದ ಮೇಲೆ ಬರ್ತಾರೆ, ಪ್ರಚಾರದ ಮೇಲೆ.
ಹೌದು ಹೌದು, ಅದು ಉಂಟು ನಮಗೆ ಪರಿಚಯದ ಮೇಲೆ.
ಅದೇ, ಹೌದು.
ಹರಿಹರ ಹೆಗಡ್ರೆ, ಈಗ ತಾವು ಮತ್ತೆ ಯಾವ್ಯಾವ್ದು ಕಾಯಿಲೆಗೆ ಔಷಧಿ ಕೊಡ್ತೀರಿ?
ಇದು ನಾವು ಮತ್ತೆ ಮೈಗ್ರೇನ್ ಅಂತ ಹೇಳಿ ಅರ್ಧ ತಲೆ ನೋವು, ಅದಕ್ಕೂ ಕೊಡ್ತೇವೆ.
ಹಾಂ, ಅರ್ಧ ತಲೆನೋವು. ಹಾಂ ಹಾಂ, ಅದಕ್ಕೆ ಕೊಡ್ತೀರಿ. ಹಾಂ, ಅದು ಯಾವ ಥರ ಮನುಷ್ಯನಿಗೆ ಆಗ್ತದೆ, ಹೆಂಗೆ ಅದು?
ಹೌದು, ಅದು ಒಂದೇ ಸೈಡು.
ಒಂದೇ ಸೈಡ್, ಒಂದು ಸೈಡು ತಲೆನೋವು.
ಹೌದು, ಅದು ಹೌದು ಹೌದು, ಅದು ಬಿಸಿಲು ಹೇಗೆ ಜಾಸ್ತಿ ಆಯಿತು ಹಾಗೆ ಆ ತಲೆನೋವು ಜಾಸ್ತಿ ಆಗ್ತದೆ ಅದು.
ಹಾಂ ಹಾಂ, ಹೌದಾ?
ಹೌದು, ಅದು ತಂಪು ತಂಪು ಹೊತ್ತಿನಲ್ಲಿ ಬೆಳಿಗ್ಗೆ ಎಲ್ಲ ಜಾಸ್ತಿ ಇರುವುದಿಲ್ಲ ಅದು, ಅದೇ ಮಧ್ಯಾಹ್ನ ಆಗ್ತಾವ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ ಅದು.
ಬಿಸಿಲು ಜಾಸ್ತಿ ಆದ ಜಾಸ್ತಿ ಇರೋದು. ಹಾಂ ಹಾಂ ಹಾಂ, ಜಾಸ್ತಿ ಆಗ್ತದೆ. ಹೌದಾ?
ಹೌದು ಹೌದು, ಕಿರಣ ಜಾಸ್ತಿ ಆದಂಗೆ ನಮ್ಮ ತಲೆನೋವು ಕೂಡ ಜಾಸ್ತಿ ಆಗ್ತದೆ.
ಈ ಸೂರ್ಯ ಕಿರಣ ನೋಡಿದಾಗ ಏನಾದ್ರು? ಹಾಂ ಹಾಂ ಹಾಂ,
ಅದು ಒಂದೇ ಸೈಡು, ಒಂದೇ ಸೈಡು ಅಂಥದಕ್ಕೂ ಅದಕ್ಕೆ ನಾವೊಂದು ಇದರ ಕೊಡ್ತೇವೆ, ಔಷಧಿ ಕೊಡ್ತೇವೆ.
ಅದು ಒಂದೇ ಸೈಡ್. ಹಾಂ, ಆಯುರ್ವೇದಿಕ್ ಔಷಧಿ ಕೊಡ್ತೀರಿ.
ಹೌದು ಹೌದು ಹೌದು. ಅದು ಕುಡಿಯುವುದಲ್ಲ, ಅದು ಅದು ಕಟ್ಟುದು, ಕಿವಿ ಕಿವಿಗೆ ಇದು ಇದು ಮಾಡುದು, ಕಟ್ಟುದು ಬಳ್ಳಿ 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 ಅದು ಅದು ಪರಿಚಯ ಬೇಕು, ಆ ಬಳ್ಳಿ ಕಟ್ಟಬೇಕು.
ಹಾಂ ಹಾಂ, ಅದು ಓ, ಕಟ್ಟೋದು ಅದು ಬಳ್ಳಿ ಕಟ್ತೀರಿ. ಓಹೋ ಹೋ ಹೋ, ಬಳ್ಳಿ ಕಟ್ತೀರಿ. ಅದು ಎಷ್ಟು ದಿವಸ ಕಟ್ಟಬೇಕು?
ಹೌದು, ಅದಿಲ್ಲ, ಒಮ್ಮೆ ಕಟ್ಟಿದ್ರೆ ಅದು ಮೂರು ದಿವಸ ನಾಲ್ಕು ದಿವಸ ಅದು ಅದು ಒಣಗೋಲಿ ಮುಟ ಆ ಕಿವಿಗೆ ಇರಬೇಕು ಅದು.
ಹಾಂ ಹಾಂ, ಕಿವಿಗೆ ಇರಬೇಕು.
ಹೌದು, ಅದು ಕಡಿಮೆ ಮಾಡಿಬಿಡುತ್ತೆ ಸಂಪೂರ್ಣ.
ಹೌದಾ?
ಮತ್ತು ಒಂದು ತಿಂಗಳ ನಂತರ ಮತ್ತೆ ಕೊಡಬೇಕಾದ್ರೆ. ಹೌದು, ಒಂದು ತಿಂಗಳೊಳಗೆ ಗಿಡಮೂಲಿಕೆ ಔಷಧಿನೇ ಬಂತು, ಒಂದು ತಿಂಗಳೊಳಗೆ ಮಾಡಬಾರ್ದು, ಅದ್ರ ಮಾಡುವ ಅವಶ್ಯಕತೆನೂ ಇಲ್ಲ.
ಮತ್ತೆ ತಗೊಳ್ಳೋದು. ಹಾಂ ಹಾಂ, ಮಾಡಬಾರ್ದು ಆ ಅವಶ್ಯಕತೆ.
ಹೌದು,
ಈ ಗಿಡಮೂಲಿಕೆ ಔಷಧಿಯಿಂದ ಏನಾದ್ರು ಅಡ್ಡ ಪರಿಣಾಮಗಳು ಏನಾದ್ರು
ಯಾವುದೇ ಯಾವುದೇ ಇಲ್ಲ, ಯಾರೂ ಕುಡಿಬಹುದು, ಯಾರೂ ಕುಡಿಬಹುದು
ಯಾರು ಕೊಡಿ. ಹಾಂ, ಒಂದು ಪಕ್ಷ ಕಾಯಿಲೆ ಇಲ್ಲದ್ರೂ ಸಹಿತ ಅದೇನು ತೊಂದರೆ ಆಗೋದು.
ಕುಡಿಬಹುದು. ಅಲ್ಲ, ಅದು ಸಪೋರ್ಟೇ ಆಗ್ತದೆ ಅದು ಬಿಟ್ಟರೆ ಮುಂದೆ ಆಗೋದಕ್ಕೂ ತಡೀತದೆ ಅದು ಬಿಟ್ಟರೆ ಅದು ಅದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಅದರಲ್ಲಿ ಏನು ತೊಂದರೆ ಇಲ್ಲ ಅದರಲ್ಲಿ ಇಲ್ಲ.
ಹಾಂ, ಎಂಥದ್ದು ಅದು ತೊಂದರೆ ಆಗೋದು ಏನೂ ಇಲ್ಲ, ಏನೂ ಇಲ್ಲ.
ಅದನ್ನು ಹೆಚ್ಚಿಗೆ ಬಳಸಬೇಕು ಅಂತ ನಾವು ಹೇಳ್ತೇವೆ.
ಹಾಂ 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 ಹಾಂ
ಎಲ್ಲರೂ ಇದು ಪರಿಚಯ ಆಗಿ ಈ ಉದ್ದೇಶನೇ ಅಷ್ಟು, ಈ ಗಿಡಮೂಲಿಕೆ ಜಾಸ್ತಿ ಪ್ರಚಾರ ಆಗಿ ಒಳ್ಳೆ ಸದೃಢವಾಗಿರ್ತಾರೆ.
ಹಾಂ ಹಾಂ, ಸದ್ರ.
ಈಗ ನಮಗೆಲ್ಲ ಇನ್ನು ಬಿ ಪಿ ಶುಗರ್, ಈಗ ನಮ್ಗೆ ಐವತ್ತಾರು ವರ್ಷ ಆದರೂ ಬಿ ಪಿ ಶುಗರ್ ಯಾವುದೇ ಇಲ್ಲ, ಮಾತ್ರೆ ತಿನ್ನೋದಿಲ್ಲ, ಯಾವುದೇ ಇಲ್ಲ.
ಹಾಂ ಹಾಂ, ಯಾವುದೂ ಇಲ್ಲ, ಯಾವುದೋ ತಿನ್ನೋದು ಅದೇ.
ಅಂತ ಏನಾದ್ರು ನಮ್ಗೆ ಕಂಡು ಬಂದ್ರು ನಾವು ಆ ಔಷಧಿನೇ ತಂದು ಇದು ಮಾಡ್ತೇವೆ ನಾವು.
ಹಾಂ, ನೀವು ಇದು ಮಾಡ್ತೀರಿ.
ಹೌದು ಹೌದು ಹೌದು, ಆ ಸೊಪ್ಪು ಬೇರೆ ಇದನ್ನು ನಾವೇ ಸ್ವಂತಾಗಿ ಮಾಡ್ಕೊಂಡು ಕುಡಿತೇವೆ ಅದ್ರ.
ಹಾಂ, ಬೇರು ಇದು ಎಲ್ಲ ಅದನ್ನು ಕುಡಿತೀರಿ. ಹಾಂ ಹಾಂ ಹಾಂ.
ಹೌದು ಹೌದು.
ಆಮೇಲೆ ಈಗ ನಾನು ಕೇಳ್ಪಟ್ಟೆ, ನಿಮ್ಮ ತಂದೆಯವರು ಅದ್ರ ಬಗ್ಗೆ ಒಂದು ದೊಡ್ಡ ಪುಸ್ತಕವನ್ನೇ ರಚಿಸಿಟ್ಟಿದ್ದಾರೆ. ಹೇಗೆ ಅದರ ಏನು ಅದು, ಯಾವ ಥರ?
ಅಲ್ಲ, ಅದು ಮುಂದೆ ಈಗ ನಮಗೆ ಯಾವುದೇ ಕಲ್ಪನೆ ಇಲ್ಲದನೆಯ ಯಾರು ಬಿಟ್ಟು ಹೋಗಬಾರ್ದು, ಈ ಮುಂದಿನ ಮಕ್ಕಳು ನಮ್ಮ ಮೊಮ್ಮಕ್ಕಳ ಅವ್ರ ತ ಮೊಮ್ಮಕ್ಕಳ ತಲೆಮಾರಿಗೂ ಇರಬೇಕು ಅಂತ ಹೇಳಿ ಅದ್ರ ಓದ್ಕೊಂಡವರು ಮಾಡ್ಬೋದು ಅವರು.
ಹಾಂ ಹಾಂ, ಓ ಹಾಂ, ಇರಬೇಕು. ಹಾಂ, ತುಂಬ. ಹಾಂ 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 ಹಾಂ
ಆದ್ರೆ ಇದ್ರ ಬರೀ ಓದ್ಕೊಂಡ್ರೆ ಸಾಲೋದಿಲ್ಲ, ಇದು ಇದು ಆ ಎಲೆ ಪರಿಚಯ, ಬೇರಿನ ಪರಿಚಯ.
ಹಾಂ ಹಾಂ, ಅನುಭವನೂ ಬೇಕು. ಬಲೆ. ಹಾಂ ಹಾಂ, ಎಲ್ಲ ಅನುಭವನೂ ಬೇಕು.
ಹೌದು ಹೌದು,
ಹಾಂ, ಆ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಬರೀತಾರೆ, ಇಂಥ ಗಿಡಗಳು ಬರೀತಾರೆ ಅವರು.
ಹಾಂ ಹಾಂ
ಆದ್ರೆ ಅದ್ರ ಪರಿಚಯ ಆಗ್ಬೇಕು, ನಮ್ಮಂಥವ್ರ ಪರಿಚಯ ಇದೆ ಅಂದ್ರೆ ಮೊದಲನವ್ರು ಇದಿರ್ಬೇಕು.
ಹಾಂ ಹಾಂ ಹಾಂ, ಅದನ್ನು ಗುರುತಿಸು ಗುರುತಿಸುವ ಬೇಕು.
ಹೌದು ಹೌದು ಹೌದು, ಆಗ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಈಗ ನಾವೊಂದು ಗಿಡ ಹೇಳ್ತಾನೆ, ನಿಮ್ಮ ಹತ್ರ ಹೋಗಿ ಅದು ಪರಿಚಯ ಮಾಡ್ಲಿಕ್ಕೆ ಶಕ್ಯನೇ ಇಲ್ಲ ಅದು.
ಹಾಂ ಹಾಂ, ಆಗುದಿಲ್ಲ, ಇಲ್ಲ ಇಲ್ಲ, ಆಗುದಿಲ್ಲ, ಖಂಡಿತ ಆಗುದಿಲ್ಲ.
ಆವಾಗ ಏನಾದ್ರು ಮೋಸ ಆಗೋ ಚಾನ್ಸ್ ಇರ್ತದೆ ಅದು.
ಹಾಂ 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 ಹಾಂ.
ಯಾವುದಂದ್ರೆ ನಾವು ಅದು ಪರಿಚಯ ಇಲ್ಲದೇನೆ ಮಾಡಿ ಕೊಡಬಾರ್ದು, ಅದ್ರ
ಮತ್ತು ಒಂದೊಂದು ವಿಭಾಗದಲ್ಲಿ ಒಂದೊಂದು ಗಿಡಕ್ಕೆ, ಒಂದೊಂದು ಔಷಧಿ ಗಿಡಕ್ಕೆ ಒಂದೊಂದು ರೀತಿ ಹೆಸರು ಇರ್ತದೆ.
ಹೆಸರು ಇರ್ತದೆ.
ಅದು ಗುರುತಿಸುವಿಕೆ ಮೇಲೆ ಅಲ್ವಾ?
ಹೌದು ಹೌದು ಹೌದು, ಗುರುತು ಅದು.
ಅದೇ ಗುರುತಿಸುವಿಕೆ ಮೇಲೆ.
ಹೌದು, ಅದ್ರ ಮೇಲೆ ಅದು ಪರಿಚಯ ಇದು ಮಾಡೋದು, ಗುರುತ ಮಾಡೋದು.
ಯಾರು ಆ ಪುಸ್ತಕ ಓದಿ ಹೀಗೆ ಏನಾದರೂ ನಿಮ್ಮಲ್ಲಿಂದ ಹಾಂ ಇದು ಮಾಡಿ ಹಾಂ ಅಭ್ಯಾಸ ಮಾಡಿ ಹಾಂ ಬರ್ತಾ ಬರ್ತಾರೆ.
ಹೌದೌದು, ಬಹಳಷ್ಟು ಜನ ಓದಿದ್ದಾರೆ ಅದ್ರ. ಹೌದೌದು, ಬಹಳ ಜನ ತಗೊಂಡು ಹೋಗಿ ಅದನ್ನು ಅಭ್ಯಾಸ ಮಾಡಿ, ಆದ್ರೆ ಅವ್ರು ಬರೋದು ನಮ್ಮ ಹತ್ರ ಬರ್ತಾರೆ ಅವರು. ಅದು ಯಾಕೆ ಮಾಡಿದರೆ, ಯಾಕೆ ಕೊಡಬೇಕು, ಅದರದ್ದು ಗುಣಮಟ್ಟ ಏನು ಅನ್ನೋದ್ರ ಬಗ್ಗೆ ಅವ್ರು ತಿಳ್ಕೊಳ್ಳಿಕ್ಕೆ ತಗೊಂಡೋಗಿದ್ದಾರೆ ಮತ್ತು ಪ್ರಚಾರ ಮಾಡ್ಲಿಕ್ಕೂ ತಗೊಂಡೋಗಿದ್ದಾರೆ ಅವರು.
ಹಾಂ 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 ಹಾಂ, ತಿಳ್ಕೊಳ್ಳಿ ತಗೊಂಡು ಪ್ರಚಾರ ತಗೊಂಡೋಗಿದ್ದಾರೆ ತುಂಬ ಇದು.
ಹೌದು ಹೌದು.
ಅದರಿಂದ ಹಿಂಗೆ ಡಾಕ್ಟ್ರ್ ಗೀಕ್ಟ್ರ.
ಈಗ ನಾವೇ ಅಲ್ಲದ್ರು ಕೂಡ ಬೇರೆಯವರು ಕೂಡ ನಮ್ಮ ಹಳ್ಳಿ ಔಷಧಿ ಕೊಡೋರು, ನಾಟಿ ವೈದ್ಯರು, ಅವರಿಂದನೂ ಅವರು ಪಡಿಬಹುದು.
ಹಾಂ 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 ಪಡಿಬಹುದು.
ಆದ್ರೆ ನಾವೇ ಆಗ್ಬೇಕು ಅಂತಿಲ್ಲ.
ಇಲ್ಲ, ಹಾಂ, ಅವರಿಂದ ಹಾಂ ಕೊಟ್ಟು ಹಾಂ ಮಾಡ್ಬೋದು.
ಹಾ, ಅವ್ರು ಸಿಕ್ಕಿದ್ರೆ ಅವ್ರು ಆಗ ಹೇಳ್ತಾರೆ, ಹಾ ಇಲ್ಲ ಇಂಥ ಔಷಧಿ ನಾನು ಕೊಡ್ತೇನೆ ಅಂತ ಹೇಳ್ತಾರೆ, ಅವರಿಂದ ಮಾಡ್ಬೋದು, ಇಲ್ಲ ಅಂತ ಹೇಳೋದಿಲ್ಲ.
ಹಾಂ, ಜವಾಬ್ದಾರ.
ಆದ್ರೆ ನಾವು ಅದಕ್ಕೆ ಜವಾಬ್ದಾರಲ್ಲ. ಈಗ ನಮ್ಮ ಹತ್ರ ಕೇಳಿದವಾಗ ನಾವು ಆ ಕಾಯಿಲೆಯನ್ನು ಹೌದು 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 ಅದನ್ನು ನಾವು ಪರೀಕ್ಷೆ ಮಾಡಿ ನಮ್ಮ ಕಣ್ಣಲ್ಲಿ ಕಾಣುವಂಥ ಇದನ್ನು ಕೊಡ್ತೀವಿ ನಾವು.
ಹಾಂ ಹಾಂ, ನೀವು ಕೊಟ್ಟಾಗ ಮಾತ್ರ ಅದು ನೀವು ಅದು ಆ ಇದಕ್ಕೆ ಮಾಡ್ತೀರಿ. ಅದು ಅದು ಅಲ್ಲ, ಈ ನಮ್ಮ ವೀಕ್ಷಕರಿಗೆ ನೀವು ಏನು ಹೇಳ್ತೀರಿ?
ಇದ್ರೆ
ಹೆಚ್ಚು ನಾಟಿ ಔಷಧಿನೇ ತಗೊಳ್ಬೇಕು ಹೇಳ್ತೀರೋ ಅಥವಾ ಇಂಗ್ಲೀಷ್?
ಖಂಡಿತ ಅದನ್ನೇ ಮಾಡಬೇಕು.
ಹಾಂ, ಅದನ್ನೇ ಮಾಡಬೇಕು.
ಹೌದು, ಅದನ್ನ ಈಗ ಯಾವುದೇ ಕಾಯಿಲೆ ನಮ್ಮ ಹತ್ರ ಆಗದೇ ಇದ್ದದ್ದಾದವಾಗ ಅವು ದವಾಖಾನೆ ಮೊರೆ ಹೋಗ್ಬೋದು.
ಹಾಂ ಬಾ ಹಾಂ ನಮಸ್ಕಾರ ಹರಿಹರ, ಇಲ್ಲಿವರೆಗೆ ತುಂಬ ಅದ್ಭುತವಾದ ಒಂದು ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ರಿ.
ನಮಸ್ಕಾರ,
ತುಂಬ ತಮ್ಮ ಭೇಟಿಯಾಗಿದ್ದು, ತಮ್ಮ ಜೊತೆ ಸಮಯ ಕಳೆದಿದ್ದು ತುಂಬ ಖುಷಿಯಾಯಿತು ನಮಗೆ. ಧನ್ಯವಾದ.
ಧನ್ಯವಾದ.
ಮತ್ತೊಮ್ಮೆ ಭೇಟಿಯಾಗೋಣ. ಪ್ರಿಯ ವೀಕ್ಷಕರೇ, ಇಲ್ಲಿವರೆಗೆ ನಾವು ಹರಿಹರ ಹೆಗಡರ ಎಲ್ಲ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನೀವು ದಯವಿಟ್ಟು ನಮ್ಮ ಈ ಚಾನಲ್ಲಿಗೆ ಎಲ್ಲರೂ ಸಹಕರಿಸಿ. ಇದು ಯಾವುದೇ ಆಸೆ ಆಮಿಷ ಇಟ್ಕೊಂಡು ನಾವು ಈ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇಲ್ಲ. ತಮ್ಮೆಲ್ಲರ ಸಹಕಾರ ಅತಿ ಅಮೂಲ್ಯ ನಮಗೆ. ಹಾಗೂ ತಾವೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ. ಧನ್ಯವಾದ, ನಮಸ್ಕಾರ.